ಸೂರ್ಯ ಅಸ್ತಮ ಆಯಿತು ಅಂತಂದರೆ ಅದನ್ನು ಒಂದು ನಮಸ್ಕಾರ ಮಾಡಂಗಿಲ್ಲ ಅಂತ. ಸೂರ್ಯ ಅಸ್ತಮ ಆಗೋದಕ್ಕಿಂತ ಮುಂಚೆ ವಂದಿಸಿ ನಮ್ಮ ಇದು ಮಾಡು ಅಂತ ಹೇಳ್ತಾರೆ. ಅದು ಪದ್ಧತಿ ಅಲ್ವಾ?
ಹೌದು.
ಹಾಗೆ ನಿನ್ನ ಆತ್ಮ ಇಷ್ಟರೊಳಗಡೆ ಇಷ್ಟು ಸೇವೆ ಮಾಡ್ತಲ್ಲ, ಅದನ್ನು ಒಂದ್ಸರಿ ಯಾರು ಸಂಧಿಸಿದೆಯಾ?
ಇಲ್ಲ.
ಅದು ಮುಳುಗೋದ್ರೊಳಗಡೆ, ಸೂರ್ಯ ಮುಳುಗೋದ್ರೊಳಗಡೆ ನೀನು ನೋಡಿ ನಾನು ವಂದನೆ ಮಾಡು ಅಂತ ಹೇಳ್ತಿಯಲ್ಲ, ಹಾಗೆ ನಿನ್ನೊಳಗಡೆ ಇರುವಂಥ ಆತ್ಮ ಮುಳುಗೋದ್ರೊಳಗಡೆ ನೀನು ಅದನ್ನು ಸಂಧಿಸಿ ವಂದನೆ ಮಾಡು. ಇದು ಸಂಧ್ಯಾ ವಂದನೆ. ಸಂಧಿಸಿ ವಂದನೆ ಮಾಡು ಅಂತ. ಏನ ಸಂಧಿಸಿ? ನಿನ್ನ ಆತ್ಮವನ್ನು ಸಂಧಿಸಿ. ನಿನ್ನೊಳಗಡೆ ಇರುವಂಥ koti surya ಪ್ರಕಾಶ ಅದು. ನಿನ್ನೊಳಗಡೆ ಇರುವಂಥ ಆತ್ಮ ಇದು ಒಂದು ಸೂರ್ಯ, ಇದು ನಿನ್ನೊಳಗಡೆ ಇರುವಂಥ ಆತ್ಮ koti surya. ಆ ಕೋಟಿ ಸೂರ್ಯನನ್ನು ನೀನು ಸಂಧಿಸು. ಆ ಕೋಟಿ ಸೂರ್ಯನ ಸಂಧಿಸಿ ವಂದನೆ ಮಾಡು. ಆ koti surya ಆವಾಗ ನೀನು ಸಂಧಿಸಿ ವಂದನೆ ಮಾಡಿಬಿಟ್ಟೆ ಅಂತಂದರೆ ಎಲ್ಲಿಗೆ ಉಪಯೋಗ ಆಗುತ್ತೆ ಗೊತ್ತಾ? ಅದು ಬರುವಂಥ ಕಗ್ಗತ್ತಲೆ, ನರಕ ಅನ್ನೋ ಕಗ್ಗತ್ತಲೆನಲ್ಲಿ ನಿನಗೆ ಬಂದು ಉಪಯೋಗ ಆಗುತ್ತೆ. ಈ ಪ್ರಪಂಚಕ್ಕೆ ಹೆಂಗೆ ಈ ಸೂರ್ಯನೋ, ಆ ಪ್ರಪಂಚಕ್ಕೆ ನನ್ನ ಆತ್ಮ koti surya ಪ್ರಕಾಶವಾಗಿ ಪ್ರಜ್ವಲಿಸ್ತಾನೆ. ಆ ರೀತಿಯಾದಂಥ ಪದ್ಧತಿನ ಅದಕ್ಕೆ ಅದನ್ನು ಎಷ್ಟು ಚೆನ್ನಾಗಿ ಜ್ಯೋತಿ ಅಂತ ಹೇಳ್ತಾರೆ ಆತ್ಮನ, ಹೌದಲ್ವಾ? koti surya ಪ್ರಕಾಶ ಅಂತ ಹೇಳ್ತಾರೆ.
ಹೌದು.
ಈ ರೀತಿ ಆದಂಗೆ ಹೇಳ್ತಾರೆ. ಸರಿ, ಇದು ಒಂದು ಕಡೆ ಆಗಲಿ. ಇವಾಗ ನಮ್ಮದು ಇದರಲ್ಲಿ ನಮ್ಮ ಹಿಂದೂಗಳಲ್ಲಿ ಕನ್ನಡದಲ್ಲಿ ಹೇಳ್ತಾರೆ, ಏನು ಹೇಳ್ತಾರೆ ಅಂದರೆ, ಯಾರನ್ನ ಆಶೀರ್ವಾದ ಮಾಡಬೇಕು ಅಂತಂದರೆ ಹೊಸದಾಗೆ ಮದುವೆ ಆಗಿ ಬಂದಿರ್ತಾರೆ, ಅವರಿಗೆ ಆಶೀರ್ವಾದ ಮಾಡ್ತಾರೆ.
ಹೌದು.
ಏನಂತ ಆಶೀರ್ವಾದ ಮಾಡ್ತಾರೆ ಅಂದರೆ, ಹಿರಿಯರಾದಂಥವ್ರು, ಮನೇಲಿ ಯಾರು ಹಿರಿಯರು ಅಂತಾರೆ, ಸ್ವಲ್ಪ ಅನುಭವಸ್ಥರು ಅಂತ ಹೇಳ್ತಾರೆ, ಅಮ್ಮ ನಿನ್ನ baalu bangara ಆಗಲಿ ಹೇಳ್ತಾರಲ್ವ?
ಹೌದು.
ಏನಕ್ಕೆ ಸರ್ ಅದು baalu bangara ಆಗಲಿ ಅಂತ ಹೇಳ್ತಾರೆ? ಯಾರಿಗನ್ನ ಗೊತ್ತಿದೆಯಾ ಅಂತ ಕೇಳಿ ನೋಡೋಣ. ನಿನ್ನ baalu bangara ಆಗಲಿ ಅಂತ ಹೇಳ್ತಾರೆ. ಏನು baalu bangara ಆಗಲಿ? ಈಗ ಬಂಗಾರ ಆಗಲಿ ಅಂತಂದರೆ, ಒಡವೆಗಳಿದ್ರೆ ಏನೋ ಕಷ್ಟಕ್ಕೆ ಅನುಕೂಲ ಆಗುತ್ತೆ, ಮಾರ್ಕೊಳೋದಕ್ಕೋ ಅಥವಾ ಅಡ ಇಡೋದಕ್ಕೆ ಏನೋ ಅನುಕೂಲ ಆಗುತ್ತೆ, ಅದಕ್ಕೆ ಬಂಗಾರ ಆಗಲಿ ಅಂತಂದ್ಬಿಟ್ಟು ಹೇಳ್ತಾರೆ ಕೆಲವು ಜನ. ಇಲ್ಲ ಅಂತಂದರೆ ಇಲ್ಲ ಹಂಗೆ ಹಂಗೆ ಅದಕ್ಕೆ ಹೇಳಿರ್ತಾರೆ.
ಇಲ್ಲ, ಬಂಗಾರ ಯಾವತ್ತೂ ಕೂಡ ಅದು ಹಾಳಾಗೋದಿಲ್ಲಲ್ಲ ಸರ್.
ಸರ್, ಅದು ಒಂದು ಗುಣ ಇದೆ ಸರ್ ಅದು ಬಂಗಾರಕ್ಕೆ. ಆ ಗುಣಗಳು ತಿಳ್ಕೊಬೇಕು ಯಾವಾಗಲೂ. ಅದೇನು ಮಾಡುತ್ತಂದರೆ, ನೀವು ಮಣ್ಣಲ್ಲಿ ಹಾಕಿದ್ರೂ ಮಣ್ಣು ತಿನ್ನಲ್ಲ ಸರ್.
ಹೌದು.
ನೀವು ಎಂಥ ಎಂಥ ಮೆಟಲ್ ಹಾಕಿ, ನೀವು ಯಾವ ಎಂಥ ಸ್ಟೈನ್ಲೆಸ್ ಸ್ಟೀಲ್ ಆದ್ರೂ ಅದಕ್ಕೆ ಆದಂಥ ಒಂದು ಟೈಮ್ ಇದೆ.
ಹ್ಞೂ ಹ್ಞೂ
ಆ ಟೈಮ್ ಬಂತಂದರೆ ಹೋಗ್ಬಿಡುತ್ತೆ, ಡಿಸ್ಟ್ರಾಯ್ ಆಗಿಬಿಡುತ್ತೆ, ಮಣ್ಣೊಳಗಡೆ ತಿಂದಾಕ್ಬಿಡುತ್ತೆ.
ಹ್ಞೂ ಹೌದು.
ಆದರೆ ಬಂಗಾರಕ್ಕೆ ನೀವು ಏನೇ ಮಿಕ್ಸ್ ಮಾಡಿ ಅದರೊಳಗಡೆ ಮಣ್ಣೊಳಗೆ ಹಾಕಿದ್ರೆ ಆ ಬೇರೆ ಮಿಕ್ಸಿಂಗ್ ಎಲ್ಲ ಇರುತ್ತಲ್ಲ, ತೆಗೆದಾಕ್ಬಿಟ್ಟು ಪ್ಯೂರ್ ಬಂಗಾರನ ನಮಗೆ ಕೊಡುತ್ತೆ.
ಹ್ಞೂ ಹೌದು. ಹ್ಞೂ
ಅಂಥ ಲಕ್ಷಣ ಭೂಮಿಗೂ ಇದೆ, ಬಂಗಾರಕ್ಕೂ ಇದೆ.
ಹ್ಞೂ
ಬಂಗಾರನ ನೀವು ಯಾವ ಕಾರಣಕ್ಕೂ ಯಾವುದರಿಂದ ಪಂಚಭೂತಗಳಿಂದ ಅಳಸೋಕ್ಕಾಗಲ್ಲ ಅದನ್ನ.
ಹೌದು ಹೌದು.
ಬೆಂಕಿ, ಗಾಳಿ, ನೀರು, ಬೆಂಕಿ, ಆಕಾಶ, ಭೂಮಿ ಯಾವುದರಿಂದ ಅಳಸೋಕ್ಕಾಗಲ್ಲ. ಹಂಗೆ ಪಂಚಭೂತಗಳಿಂದ ಅಳಸೋಕ್ಕಾಗಲ್ಲ, ಮಣ್ಣಿಂದ ಅಳಸೋಕ್ಕಾಗಲ್ಲ.
ಹ್ಞೂ
ಹಂಗೆ ನೀನು ಒಂದೊಂದು ಅಣುನು ಬಂಗಾರ ಮಾಡ್ಕೊಂಡಿದ್ದೆ ಆದರೆ ನಿನ್ನನ್ನು ಮಣ್ಣು ತಿನ್ನುತ್ತಾ?
ಹ್ಞೂ ಇಲ್ಲ.
ಆ ರೀತಿಯಾಗಿ ನಿನ್ನ ಬಾಳನ್ನ ಬಂಗಾರ ಮಾಡ್ಕೋ ಅಂತ ಹೇಳ್ತಿರೋದು.
ಹ್ಞೂ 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 ಕರೆಕ್ಟ್ ಇದೆ.
ಇದು ಕರೆಕ್ಟ್ ಇದೆಯಾ? ಸರಿ ಆಯಿತು.
ಹ್ಞೂ
ಅದೇ ರೀತಿಯಾಗಿ ಹಿಂದೂಗಳಲ್ಲಿ ಒಂದು ಹೇಳ್ತಾರೆ, ನಿನ್ನ ಬಾಳು ನಂದಾದೀಪದಂಗಿರಲಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಏನು ಸರ್ ನಂದಾದೀಪದಂಗಿರಲಿ ಅಂದರೆ ಯಾವ್ದು ಅರ್ಥ, ಏನು ಹೇಳುತ್ತೆ ಹೇಳಿ ನೋಡೋಣ.
ಹ್ಞೂ ಯಾವಾಗಲೂ ಅದು ದೀಪ, ನಂದ ಅಂದರೆ ಯಾವಾಗಲೂ ಆನಂದವಾಗಿ ಇರಬೇಕಲ್ಲ.
ಆನಂದ ಅಲ್ಲ, ನಂದದೇ ಇರಲಿ ಅಂತ, ಆರದೇ ಇರಲಿ ಬೆಳಕು ಅಂತ, ದೀಪ ಆರ್ದಂಗಿರಲಿ ಅಂತ, ನಂದ ಅಂದರೆ ಆರದೇ ಇರಲಿ ಅಂತ.
ಹ್ಞೂ ಆರದೇ ಇರಲಿ. ಹಾಂ. ಹ್ಞೂ ಹ್ಞೂ
ಹಂಗಾರೆ ಏನಕ್ಕೆ ನಮಗೆ ಆ ಥರ ಆಶೀರ್ವಾದ ಮಾಡೋದು ಸರ್?
ಆರದೇ ಇರಲಿ ನಿಂದು ಬೆಳಕು ಆಗ್ಬೋದು, ಜ್ಯೋತಿ ಅಂತೀವಲ್ಲ ಸರ್, ಆತ್ಮನೇ ಜ್ಯೋತಿ ಸ್ವರೂಪ ಅಂತೀವಲ್ಲ ಸರ್.
ಬೆಳಕು ಜ್ಯೋತಿ. ಸರಿ, ಅದು ಯಾರಿಗೆ ಆರೋಗಿರುತ್ತೆ ಯಾರಿಗೆ ಆರೋಗಿಲ್ಲ ಅಂತ ಸ್ವಲ್ಪ ನೋಡೋಣ ಸರ್.
ಹ್ಞೂ ಹೆಂಗೆ ಸರ್ ಪತ್ತೆ ಮಾಡೋದು?
<laughs> ಈಗ ದೀಪದ್ದು ಒಂದು ಗುಣಗಳಿದೆ ಸರ್, ಕಲ್ಲಿದೆ ಸರ್.
ಹ್ಞೂ
ದೀಪದ್ದು ಒಂದಿದೆ, ಏನಿದೆ ಅಂತಂದರೆ ದೀಪದ ಲಕ್ಷಣಗಳಿದ್ದಾವೆ. ಏನು ಲಕ್ಷಣಗಳು ಅಂತಂದರೆ, ಒಂದು ಬೆಳಕು ಕೊಡುತ್ತೆ ಫಸ್ಟ್, ಒಂದು ಬೆಳಕು.
ಹ್ಞೂ ಹ್ಞೂ
ಎರಡನೇದು ಏನು ಮಾಡುತ್ತೆ ಅಂತಂದರೆ ಶಾಖ, ಬಿಸಿ ಬಿಸಿ ಸ್ವಲ್ಪ ಹತ್ರ ಬರ್ತಾನೆ, ಓ ಏನೋ ಹೋಯ್ತಪ್ಪ, ಬಿಸಿ ಕೊಡುತ್ತೆ.
ಹೌದು, ಬಿಸಿ ಬೆಳಕು, ಆ ಬಿಸಿ ಕೊಡು ಫೀಲ್ ಕೊಡುತ್ತೆ ಬೆಂಕಿ.
ಮೂರನೇದು, ಅದ್ರ ಮೇಲೆ ಯಾವುದೇ ಒಂದು ವಸ್ತುನಿಟ್ಟರೆ ಅದು ಎತ್ತಿಡ್ಕೊಳ್ಳುವಂಥ ತನ್ಮಯ ಗುಣ ಇದೆ ಸರ್.
ಹ್ಞೂ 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 ಹ್ಞೂ
ಉದಾಹರಣೆಗೆ ಹಾಲು ಉಗ್ತಾ ಇರುತ್ತೆ, ಅವಾಗ ಸ್ಟವ್ ಉರಿತಿರುತ್ತೆ, ಹಾಲು ಉಗ್ತಾ ಇರುತ್ತೆ, ಟಕ್ಕನಾಗ ಆಫ್ ಮಾಡಿ ಹಂಗೆ ಕೆಳಗಡುತ್ತೆ.
ಹೌದು ಹೌದು.
ಹಂಗಾರೆ ಎತ್ತಿಟ್ಕೊಂಡಿದ್ದು ಹಾಲ ಅಥವಾ ಬಿಸಿ, ಹೌದಲ್ವಾ?
ಬಿಸಿ ಬಿಸಿ ಶಾಖ.
ಹೌದು ತಾನೆ. ಇವಾಗ ರಾಕೆಟ್ ಇದೆ, ಟಕ್ಕನಾಗ ಹಚ್ತೀವಿ, ಸುಯಿ ಅಂತ ಹೋಗ್ಬಿಡುತ್ತೆ.
ಹ್ಞೂ ಹೌದು
ಹಂಗಾರೆ ರಾಕೆಟ್ಟಿಗೆ ಹತ್ಕೊಂಡು ಹೋದ್ರೆ ಬೆಂಕಿ. ಹಂಗೆ ಬೆಂಕಿ ಯಾವುದೇ ಒಂದು ವಸ್ತುನ ಹಾಕಿದ್ರೆ ಅದನ್ನು ಎತ್ತಿಡ್ಕೊಳ್ಳುವಂಥ ಶಕ್ತಿ ಇರುತ್ತೆ.
ಹೌದು
ಟ್ರೈನ್ ಮುಂಚೆ ಎಲ್ಲ ಹೋಗ್ತಾ ಇತ್ತು, ಟ್ರೈನ್ ಹೆಂಗೆ ಹೋಗ್ತಾ ಇತ್ತು ಅಂದ್ರೆ ಉಗಿ ಬಂಡಿ, ಅದು ಬೆಂಕಿ ಹಾಕಿದ್ರೆ ಟ್ರೈನ್ ಹೋಗ್ತಿತ್ತು, ಹೌದಲ್ವ?
ಹೌದು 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 ಹೌದು.
ಆ ರೀತಿ ಹಂಗೆ ಅದಕ್ಕೆ ಶಕ್ತಿ, ಅದು ಬೆಳಕು, ಶಾಖ, ಎತ್ತಿಡ್ಕೊಳ್ಳುವಂಥ ಶಕ್ತಿ ಇರುತ್ತೆ.
ಹ್ಞೂ ಹ್ಞೂ
ಇವು ಮೂರು ಏನು ಹೇಳುತ್ತೆ ಅಂದರೆ, ಒಬ್ಬ ಮನುಷ್ಯ ಡೆತ್ ಆದ ಅಂದ ತಕ್ಷಣ ಫಸ್ಟು ಕೈಕಾಲೆಲ್ಲ ತಣ್ಣಗಾದು ಅಂತ ಹೇಳ್ತಾರೆ.
ಹ್ಞೂ ಹೌದು
ದೇಹ ಬರ್ತಾ ಬರ್ತಾ ಎಲ್ಲ ತಣ್ಣಗಾಗ್ಬಿಡುತ್ತೆ, ಅಂದರೆ ಅಲ್ಲಿ ಶಾಖ ಹೋಯ್ತು.
ಹೌದು ಹೌದು.
ಎರಡನೇದು, ಮುಖ ಎಷ್ಟು ತೇಜಸ್ಸಿದೆ ಈಗ, ಎಂಥ ಮುದುಕನ ಹತ್ರನೂ ಹೋಗಿ ನೀವು, ವಯಸ್ಸಾಗಿರೋ ಮುದುಕನ ಹತ್ರ ಹೋಗಿ ಅದಕ್ಕೆ ಸ್ವಲ್ಪ ತೇಜ ಇದು ಕೊಟ್ವಿ ಅಂತಂದ್ರೆ ಅದು ಮುಖ ತೇಜಸ್ಸಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹೌದು
ಸ್ವಲ್ಪ ಯಾವುದೋ ಒಂದು ಸಂತೋಷದ ವಿಚಾರ ಹೇಳಿ ಟಕ್ಕನಾಗಿ ಮುಖ ತೇಜಸ್ಸಾಗಿ ಬ್ರೈಟ್ ಆಗಿಬಿಡುತ್ತೆ, ಹೌದು ತಾನೆ?
ಹೌದು ಹೌದು.
ಹಂಗಾರೆ ಎಲ್ಲಿಂದ ಬಂತಲ್ಲಿ ಬೆಳಕು?
ಒಳಗಿತ್ತು.
ಯಾವುದೋ ಇತ್ತಿದ್ದಕ್ಕೆ ತಾನೇ ಬಂದಿದ್ದು.
ಹೌದು.
ಸರಿ. ಆಮೇಲೆ ಎಣ ಭಾರ ಅಂತ ಹೇಳ್ತಾರಲ್ಲ, ಎಣ ಭಾರ ಆಗ್ಬಿಡ್ತು ಅಂತ ಹೇಳ್ಬಿಟ್ಟು, ಯಾಕೆ ಭಾರ ಆಯಿತು?
ಹ್ಞೂ ಹ್ಞೂ
ಈಗಿದ್ದಿದ್ದು 80 kg
ಆ ಶಾಖ ಹೋಯ್ತಲ್ಲ ಸರ್.
ಗೊತ್ತಾಯ್ತಲ್ವಾ?
ದೇಹದಲ್ಲಿ ಅದರ ಎತ್ತಿಟ್ಕೊಂಡಿದ್ದು ಹೋಯ್ತಲ್ಲ.
ಹಂಗಾರೆ ಎತ್ತಿಟ್ಕೊಂಡಿದ್ದು ಹೋಗ್ಬಿಡ್ತಲ್ವಾ? ಹೋಯ್ತಲ್ವಾ?
ಹಾಂ.
ಹಂಗಾರೆ ಅದು ಯೋಚನೆ ಮಾಡಿ.
ಹ್ಞೂ.
ಹಂಗಾರೆ ಈ ಮೂರು ಪ್ರೋಸೆಸ್ ನಡೀತು. ಒಂದು ಕೈಕಾಲು ತಣ್ಣಗಾಯ್ತು, ಇನ್ನೊಂದು ಇದು ಮುಖದಲ್ಲಿರುವಂಥ ತೇಜಸ್ ಹೋಯ್ತು, ಎಣ ಭಾರ ಆಗೋಯ್ತು.
ಹ್ಞೂ. ಹೌದು.
ಅದೇ ಇಲ್ಲಿ ಉರಿತಾ ಇದೆ ಅಂದರೆ, ದೀಪ ಉರಿತಾ ಇದೆ ಅನ್ನೋದಕ್ಕೆ ಅದಕ್ಕೂ ಬೇಕಲ್ಲ ಸಾಕ್ಷಿ.
ಹೌದು.
ಇಲ್ಲಿ ನೋಡಿ, 98.6 ಟೆಂಪ್ರೇಚರ್, 96.8 ಟೆಂಪ್ರೇಚರ್ ಇರುತ್ತೆ.
ಹ್ಞೂ.
ಎರಡನೇದು ಮುಖ ಹೇಳಿದ್ನಲ್ಲ ಅವಾಗಲೇ ತೇಜಸ್ಸಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಹೌದು.
90 ವಯಸ್ಸು ಮುದುಕನೇ ಆಗಿರಲಿ ಸರ್ ಅವರು, 40 ವಯಸ್ಸು ಹುಡುಗ ಆಗ್ಬಿಡ್ತಾರೆ ಸರ್.
ಹ್ಞೂ. ಹ್ಞೂ.
ಎಲ್ಲ ಸುಕ್ಕು ಬಂದು ಎಲ್ಲ ಇದಾಗ್ಬಿಟ್ಟಿರ್ತಾರೆ, ಮುದುಕ ಆಗೋಗ್ಬಿಟ್ಟಿರ್ತಾರೆ ಅಂದ್ಕೊಳ್ಳಿ. ಅದು ನಿಮ್ಮ ನಾವು ನೀವು ಏನೂ ಇರಲ್ಲ, ಅಂಥ ತೇಜಸ್ಸು ಮುಖದಲ್ಲಿ ಬ್ರೈಟ್ನೆಸ್ ಮಿಂಚ್ತಾ ಇರುತ್ತೆ ಸರ್, ಮಿಂಚ್ತಾ ಇರುತ್ತೆ.
ಅಷ್ಟು ಚೆನ್ನಾಗಿರುತ್ತೆ. ಹ್ಞೂ. ಹ್ಞೂ.
ಮೂಗು ಎಲ್ಲ ಮುಖ ಎಲ್ಲ ಮಿಂಚ್ತಾ ಇರುತ್ತೆ.
ಹ್ಞೂ.
ಅವೆಲ್ಲವೂ ಸಾಕ್ಷಿ. ನಮ್ಮ ಅಣ್ಣ, ನಮ್ಮ ತಾಯಿ ನೋಡಿದ್ದೀನಿ.
ಹ್ಞೂ.
ನಮ್ಮ ತಾಯಿ 95, 94 ವಯಸ್ಸು ಮುದುಕಿ.
ಓಕೆ.
ಅದನ್ನು ಒಂದು ಸ್ವಲ್ಪ ಹೇಳ್ಬಿಡ್ಲಾ?
ಹೇಳಿ ಹೇಳಿ ಸರ್.
ನಮ್ಮ ತಾಯಿ ಭದ್ರಾವತಿನಲ್ಲಿ ಜೀವ ಐಕ್ಯ ಆಗ್ಬಿಡ್ತಾರೆ.
ಹ್ಞೂ ಹ್ಞೂ.
ಯಾಕೆಂದರೆ ನಮ್ಮ ತಾಯಿನ 2 ಸರಿ ಕರ್ಕೊಂಬಂದಿದ್ದೆ ಇಲ್ಲಿಗೆ.
ಹೌದಾ?
85, 86 ವರ್ಷ ಅವರು ನಮ್ಮ ತಾಯಿಗೆ.
ಓಕೆ ಓಕೆ.
ಕರ್ಕೊಂಬರ್ಲಿಕ್ಕೆ ಕೂರಕ್ಕಾಗಲ್ಲ, ಯಾಕೆಂದರೆ 700 600 ಕಿಲೋಮೀಟ್ರ್ ಚಿತ್ರದುರ್ಗ, ಅಲ್ಲಿಂದ ಕರ್ಕೊಂಬರೋಕ್ಕಾಗಲ್ಲ.
ಹಾಂ. ಏಜ್ ಆಗೈತೆ. ಹಾಂ.
ಆದ್ರೂ ಏನಾರು ಮಾಡಿ ನಮ್ಮ ತಾಯಿಗೆ ನನ್ನ ಋಣ ತೀರ್ಸ್ಕೋಬೇಕು, ನಾನು ತಾಯಿ ಋಣ ನಾನು ತೀರ್ಸ್ಕೋಬೇಕು.
ಹ್ಞೂ. ಹ್ಞೂ.
ಯಾಕೆಂದರೆ ನನಗೆ ಸಿಕ್ಕಿರುವಂಥ ಸುಖ ನಮ್ಮ ತಾಯಿಗೆ ಕೊಡಬೇಕು ಅನ್ನೋದಿರುತ್ತಲ್ವ, ಹಂಗಾಗಿ ಆ ಋಣ ನಾನು ತೀರ್ಸ್ಕೋಬೇಕಾದ್ರು ಅದೊಂದು ನನಗೆ ಭಾಳ ಅಂದರೆ ಭಾಳ ನನಗೆ ತುಂಬಾ ವೇದನೆ ಆಗಿತ್ತು.
ಹೌದು.
ನಮ್ಮ ತಾಯಿಗೆ ನಾನು ಋಣ ತೀರಿಸ್ಬೇಕು, ಋಣ ತೀರಿಸ್ಬೇಕು ಅಂತ. ಅವಾಗ ಏನು ಮಾಡಿದೆ, ನಮ್ಮ ತಾಯಿಗೆ ಕರ್ಕೊಂಡು ಬಂದೆ. ಏನಾನ ಮಾಡಿ ಕಾರ್ ತೊಗೊಂಡು ಕರ್ಕೊಂಡು ಬಂದೆ. ಕೂರಕ್ಕಾಗ್ತಿಲ್ಲ, ಏನಾನ ಮಾಡಿ ಎಳ್ಕೊಂಡು ಬಂದೆ.
ಹ್ಞೂ.
ಬಂದರು, ಇಳ್ಕೊಂಡ್ರು. 2 ಸರಿ ಕರ್ಕೊಂಬಂದೆ. 2 ಸರಿನೂ 15 ದಿನ 10 ದಿನ ಈ ಥರ ಉಳ್ಕೊಂಡ್ರು.
ಹ್ಞೂ.
ಉಳ್ಕೊಂಡು ಅವ್ರಿಗೇನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ನನಗೆ ಇದು ನನಗೆ ತುಂಬಾ ಇಷ್ಟ ಆಗಿದೆಯಪ್ಪ. ನಾನು ಅಲ್ಲಿ ಆಲಯಕ್ಕೆ ಹೋಗ್ತಿದ್ದಂಗೆ ನೀವು ಹೇಳಿದ್ರಿ ನಿನ್ನೆ, ಅಲ್ಲಿ ಒಳಗಡೆ ಹೋಗ್ತಿದ್ದಂಗೆ ಏನು ಸರ್ ಅಂತ ಸುವಾಸನೆ ಅಂತಂದ್ರಿ.
ಹ್ಞೂ. ಹೌದು.
ಹಂಗೆ ನಮ್ಮ ತಾಯಿ ಹೇಳ್ತಿದ್ದಂಗೆ ಒಳಗಡೆ ಬರ್ತಿದ್ದಂಗೆ ಏನು ವಾಸನೆ ತೆಲುಗು ఏమి వాసన వస్తుందిరా లోపల పోతే నాకు ఏమో ఆనంద్ ಬಿಡ.
ಹ್ಞೂ. ಹ್ಞೂ. ಹಾಂ.
ಅದು 87 ವಯಸ್ಸು, ಆ ವಯಸ್ಸು ಅವ್ರಿಗೆ ಏನು ಹೇಳೋಕ್ಕಾಗುತ್ತೆ?
ನೋಡಿ. ಹೌದು.
ಅವ್ರಿಗೆ ನನ್ನ ಮಗನಿಗೆ ಮೆಚ್ಚಿಸ್ಬೇಕಂತ ಏನನ್ನಿದೆಯಾ?
ಇಲ್ಲ ಇಲ್ಲ.
ಏನೂ ಇಲ್ಲ. ಆ ಒಂದು ಆನಂದನ ತೋರಿಸ್ಕೊಂತಿದ್ದಾರೆ, ನನ್ನ ಹತ್ರ ಹೇಳ್ಕೊತಿದ್ದಾರೆ.
ಹ್ಞೂ.
ನನಗೆ ಖುಷಿ ಆಯಿತು, ಆಹಾ ನಮ್ಮ ತಾಯಿಗೆ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು. ಸರಿ ಆಯಿತು. ಅವ್ರು ಹೋದರು. 96, 97 ವರ್ಷ ಆಯಿತು. ಅವಾಗ ನಮ್ಮ ತಾಯಿ ಭದ್ರಾವತಿನ ಅಲ್ಲಿ ಅಡಕಮಾದ್ರು. ನಾನಿರೋ ಜಾಗದಿಂದ 770 ಕಿಲೋಮೀಟ್ರು.
ಹ್ಞೂ.
ಇಲ್ಲಿಂದ ಕಾರ್ ತೊಗೊಂಡು ಮಧ್ಯಾಹ್ನ 4:30ಗೆ, ಮಧ್ಯಾಹ್ನ 12:15 ಐಕ್ಯ ಆದರು ಅವರು.
ಹ್ಞೂ.
ನಾನು ಇಲ್ಲಿಂದ ಹೊರಡೋದಕ್ಕೆ ಎಲ್ಲ ನನ್ನ ಮಕ್ಕಳು ಇಬ್ಬರು ಬೇರೆ ಕಡೆ ಇದ್ದರು, ಅವ್ರನ್ನೆಲ್ಲ ಕರ್ಕೊಂಬಂದು ಕಾಲೇಜಲ್ಲಿ ಇದ್ದರು, ಕರ್ಕೊಂಬಂದು ಸ್ನಾನ ಗಿನ ಮಾಡಿಕೊಂಡು ಆಲಯಕ್ಕೆ ಹೋಗಿ ಸನ್ನಿಧಾನದಲ್ಲಿ ಹೋಗಿ ತೀರ್ಥ ತೊಗೊಂಡು ಸೀದಾ ಹೊರಟೆ ಸರ್.
ಹ್ಞೂ. ಹ್ಞೂ.
ಹೋದೆ ಬೆಳಗಿನ ಜಾವ 4:30 ಆಗೋಯ್ತು ಅಲ್ಲಿ.
ಹ್ಞೂ. ಹ್ಞೂ.
ಅಲ್ಲಿಗೆ ಹೋಗೋದ್ರೊಳಗಡೆ ಏನಾಗಿದೆ, ಅಲ್ಲಿರೋರೆಲ್ಲ ನಮ್ಮ ಅಕ್ಕವ್ರಿಗೆ ಗೊತ್ತು, ಶಾಲೆಯಿಂದ ಬರ್ತಾನೆ ತೀರ್ಥ ತೊಗೊಂಡ್ಬರ್ತಾನೆ ಅಂತ ಬಿಟ್ಟು ಎಲ್ಲರಿಗೂ ಅಲ್ಲಿ ಪ್ರಚಾರ ಆಗ್ಬಿಡ್ತು.
ಓಕೆ.
ತೀರ್ಥ ಕೊಡ್ತಾರಂತೆ, ತೀರ್ಥ ಕೊಡ್ತಾರಂತೆ, ಎಲ್ಲಿಂದ ತೀರ್ಥ ತಂದಂತೆ, ತೀರ್ಥ ಕುಡಿಸ್ತಾರಂತೆ, ತೀರ್ಥ ಕುಡಿಸ್ತಾರೆ, ಅದು ಪ್ರಚಾರ ಆಗೋಗ್ಬಿಡ್ತು.
ಹ್ಞೂ. ಹ್ಞೂ.
ಸರಿ, ಪ್ರಚಾರ ಆಯಿತು. ಅಷ್ಟೊತ್ತಿಗೆ ಎಲ್ಲರೂ ಮಾತಾಡ್ಕೊತಿದ್ದಾರೆ. ಆದರೆ ನಮ್ಮ ತಾಯಿ ಬಾಯಿ ಮುಚ್ಕೊಂಡ್ಬಿಟ್ಟೈತೆ.
ಹ್ಞೂ. ಹ್ಞೂ.
ಹೆಂಗೆ ಏನಕ್ಕೆ ಮುಚ್ಕೊಂಡೈತೆ ಅಂತ ಬಿಟ್ಟು ಗೊತ್ತಿಲ್ಲ. ಅಲ್ಲಿರೋರು ಮಾತಾಡ್ತಾ ಇದ್ರಂತೆ, ಅಲ್ಲಿಂದ ಏನು ತೀರ್ಥ ಕೊಡೋದು, ಇಲ್ಲ ನಾವು ತೀರ್ಥ ಕೊಡ್ತೀವಿ, ಆ ತೀರ್ಥ ಕೊಡ್ತೀವಿ ಅಂತ ಅನ್ಕೊಂಡಿರ್ತಾರೆ. ಅದಕ್ಕೇನು ಮುಚ್ಕೊಂಡ್ಬಿಟ್ಟೈತನೋ ನನಗೆ ಗೊತ್ತಿಲ್ಲ, ಫುಲ್ ಟೈಟ್ ಆಗ್ಬಿಟ್ಟೈತೆ.
ಹ್ಞೂ.
ನಮ್ಮ ಅಕ್ಕ ಓಪನ್ ಮಾಡೋಕೆ ಹೋಗಿದ್ದಾರೆ, ಓಪನ್ ಆಗಿಲ್ಲ. ಭಯ ಶುರು ಆಗ್ಬಿಡ್ತು, ಅಯ್ಯೋ ಓಪನ್ ಮಾಡೋಕ್ಕಾಗ್ತಾ ಇಲ್ಲ. ನಮ್ಮ ಅಕ್ಕ ಭಯ ಪಡ್ತಿದ್ದಾರೆ, ಆತಂಕ ಪಡ್ತಿದ್ದಾರೆ, ಅಯ್ಯೋ ಬಂದ ಅವಮಾನ, ಇಷ್ಟು ಜನಕ್ಕೆಲ್ಲ ಗೊತ್ತು, ಇದು ನಾವು ಹೇಳ್ತಾ ಇದ್ದಿದ್ರೆ ಪರವಾಗಿಲ್ಲ, ತೀರ್ಥ ತರ್ತಾರೆ ತೀರ್ಥ ಕುಡಿಸ್ತಾರೆ ಅಂತ ಹೇಳ್ತಾ ಇದ್ದಿದ್ರೆ ಪರವಾಗಿಲ್ಲ.
ಹೇಳ್ಬಿಟ್ಟಿದ್ದೀರಾ. ಮತ್ತು ಅದು ಒಂದು ಕುತೂಹಲ, ಏನು ಮಾಡ್ತಾರೋ ಬಂದು ಅಂತ.
ಏನೋ ಬಿಡ್ತು. ಇದಾಗಿ ಎಲ್ಲರೂ ಇದಾಗ್ಬಿಡ್ತಲ್ಲಪ್ಪ, ಏನಪ್ಪ ಅಂತ ಬಿಟ್ಟು ನಮ್ಮ ಅಕ್ಕನಿಗೆ ಭಯ ಶುರುವಾಗ್ಬಿಡ್ತು. ಸರಿ, ಕೊನೆಗೆ ಏನಾಯಿತು, ಸರಿ ಆಗಿದ್ದಾಗಲಿ ದೈವ ಇಚ್ಛೆ ಅಂತ ಎಲ್ಲರೂ ನಮ್ಮ ಅಕ್ಕರು ಎಲ್ಲರೂ ಸುಮ್ಮನೆ ಆಗ್ಬಿಟ್ರು. ಅಕ್ಕರು ಅಕ್ಕನ ಮಕ್ಕಳು ಎಲ್ಲರಿಗೂ ಗೊತ್ತು, ನಮ್ಮ ತೀರ್ಥ ತಗೊಂಡು ತೀರ್ಥ ಕೊಡಿಸ್ತೀನಿ ಅಂತ ಎಲ್ಲರೂ ಮಾತಾಡ್ಕೊಂತಿದ್ದಾರೆ.
ಹ್ಞೂ
ಅವ್ರವರೇ ಪಿಸು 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 ಮಾತಾಡ್ತಿದ್ದಾರೆ. ಯಾಕೆ ಹೇಳಕ್ಕೆ ಹೋದ್ರೆ ನೀನು, ಅವ್ರವ್ರಿಗೆ ಬೈತ್ಕೊತಾರೆ, ಯಾಕೆ ಹೇಳಕ್ಕೆ ಹೋದೆ ನೀನು, ಯಾಕೆ ಹೇಳಕ್ಕೆ ಹೋದೆ, ಸುಮ್ಮನಿರೋಕ್ಕಾಗಲ್ಲ ಸುಮ್ಮನಿರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಮಾತಾಡ್ಕೊಂತಿದ್ದಾರೆ. ಸರಿ ಆಯಿತು, ಏನೋ ಆಗಿದೆ, ನನಗೆ ಗೊತ್ತಿಲ್ಲ, ಇದೆಲ್ಲ ನನಗೆ ಗೊತ್ತಿಲ್ಲ.
ಓಕೆ.
ಸರಿ ನಾನು ಹೋದೆ, ಬೆಳಗಿನ ಜಾವ 4:30 ಆಯಿತು, ಚಳಿ, ಬೆಳಗಿನ ಜಾವ ನವಂಬರ್ ಟೈಮು ಚಳಿ. ಅವಾಗ ಹೋಗಿ ಕೈ ಕಾಲೆಲ್ಲ ತೊಳ್ಕೊಂಡು ಕ್ಲೀನಾಗಿ ಇದು ಮಾಡಿ ಡ್ರೆಸ್ ಮಾಡ್ಕೊಂಡು, ನಮ್ಮದು ಆಲೆ ಡ್ರೆಸ್ಸೇ ಅದೇ ಥರನೇ ಕಚ್ಚ ಪಂಚ ಕಟ್ಕೊಂಡು, ತಳಪ ಯಾವಾಗಲೂ ಇರುತ್ತೆ, ತಳಪ ಕಟ್ಕೊಂಡು ಹೋದೆ.
ಹ್ಞೂ ಹ್ಞೂ
ಹೋಗಿ ನೋಡ್ತಿದ್ದೀನಿ. ನೋಡಿದ್ರೆ ನಮ್ಮ ತಾಯಿದು ಹೆಂಗಿತ್ತು ಅಂದರೆ ಅದನ್ನು ನಾನು ವರ್ಣನೆ ಮಾಡೋಕ್ಕಾಗಲ್ಲ ಸರ್, ನಿಜವಾಗ್ಲೂ ನಾನು ವರ್ಣನೆ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ತಾಯಿ ಇದ್ದದ್ದು ಏನೇ ಹೇಳಿದ್ರು ನಾನು ಹೇಳ್ತಾರಲ್ಲ, ಎತ್ತೋರಿಗೆ ಯಜ್ಞ ಮುದ್ದು ಆ ರೀತಿಯಾಗಿ ಹೇಳ್ತಾರೆ, ನಾನು ಹೇಳೋಕ್ಕಾಗಲ್ಲ ಅದು.
ಹಾಂ, ಹೌದು ಹೌದು.
ಅದನ್ನು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ ಫೀಲ್. ಸರ್ ಆಯಿತು, ಹೋಗಿ ನಿಂತ್ಕೊಂಡೆ. ಅವಾಗ ನಾವು ಯಾರೇ ಐಕ್ಯ ಆಗಿರೋರಿಗೆ ತೀರ್ಥ ಕೊಡ್ಬೇಕಾದ್ರೆ ನಾವು ಫಸ್ಟು ಹೇಳ್ತೀವಿ, ಅವ್ರ ಹೆಸರು ಹೇಳ್ತೀವಿ, saalai ನಿಂಗಮ್ಮ ಅವರೇ ಸನ್ನಿಧಾನದಿಂದ, ಮೈವಳಿ saalai ಸನ್ನಿಧಾನದಿಂದ ತೀರ್ಥ, ಕಾಷಾಯ ತೀರ್ಥ ಬಂದೈತೆ ಅಂತ ಹೇಳ್ಬಿಟ್ಟೆ ಕೊಡಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೇಳಕ್ಕೆ ಹೋಗ್ತಾ ಇದ್ದೀನಿ, saalai ನಿಂಗಮ್ಮ ಅವರೇ ಸಾಲೆಯಿಂದ, ಮೈವಳಿ ಸಾಲೆಯಿಂದ ತೀರ್ಥ, ಕಾಷಾಯ ತೀರ್ಥ ಅಂತಿದ್ದೀನಿ ಸರ್.
ಹ್ಞೂ
ಮುಚ್ಕೊಂಡಿರೋ ಬಾಯಿ ಟಕ್ಕ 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 ಓಪನ್ ಆಗ್ತದೆ.
ಬಾ,
ಎಲ್ಲರೂ ಕಿರ್ಚ್ಬಿಟ್ರು, ಓ ಬಾಯಿ ತೆಗೀತು ಬಾಯಿ ತೆಗೀತು ಬಾಯಿ ತೆಗೀತು ಅಂತ.
ಸೂಪರ್.
ಹೊರಗಡೆ ಇರುವಂಥವ್ರೆಲ್ಲ, ದೂರ ಇದ್ದವರೆಲ್ಲ ಓಡ್ ಬಂದ್ಬಿಟ್ರು, ಏನೋ ಆಗ್ಬಿಡ್ತು ಏನೋ ಆಗ್ಬಿಡ್ತು ಅಂತ ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾನು ಹೊಸ್ದಾಗಿ ಬಂದೆ, ಬರ್ತಿದ್ದಂಗೆ ಹತ್ಕೊಂತ ಬಂದಿದ್ದೀನಿ, ಉದ್ವೇಗ ಆಗ್ಬಿಟ್ಟಿನಿ, ಅದಕ್ಕೆ ಎಲ್ಲರೂ ಏನೋ ಆಗ್ಬಿಟ್ನೇನೋ, ಬಿದ್ದಿದ್ದು ಹೋಗ್ಬಿಟ್ನೇನೋ, ಏನೋ ಆಗ್ಬಿಟ್ಟೈತೆ ಅಂತ ಓಡ್ ಬರ್ತಾ ಇದ್ದಾರೆ.
ಹಾಂ. ಓ, ನಿಮ್ಗೇನಾದ್ರು ಇದಾಗಿದೆ ಅಂತ. ಓಹ್,
ಯಾಕೆಂದರೆ ಆ ತೀರ್ಥ ನನಗೆ ಸಂತೋಷ, ನನಗೆ ಆನಂದ, ನನಗೆ ದುಃಖ ಇಲ್ಲ.
ಅಬ್ಬಾ.
ನಮ್ಮ ತಾಯಿ ಹಿಂಗೆ ಆಗ್ಬಿಟ್ರೆ ದುಃಖ ಇಲ್ಲ, ನನಗೆ ಪರಮಾನಂದ. ಯಾಕೆ ನಮ್ಮ ತಾಯಿ ಗೆದ್ದು ಬಿಟ್ಟಿದ್ದಾರೆ. ಯಾವುದನ್ನು ಗೆದ್ದಿದ್ದಾರೆ? ಮೃತ್ಯುನಲ್ಲಿ ಗೆದ್ದಿದ್ದಾರೆ.
ಹೌದು.
ಆ ಮೃತ್ಯುನಲ್ಲಿ ಗೆದ್ದಿರೋ ಅಂಥವ್ರಿಗೆ ನಾನು ದುಃಖ ಪಡಲ್ಲ, ಆನಂದ ಪಡ್ತಾ ಇದ್ದೀನಿ, ನಾನು ಪರಮಾನಂದದಲ್ಲಿ ತೇಲ್ತಾ ಇದ್ದೀನಿ.
ಹ್ಞೂ
ಆ ಎಲ್ಲರೂ ಕೂಗ್ಬಿಟ್ರು, ಏನಂತ, ಅಯ್ಯೋ ಬಾಯಿ ತೆಗಿತೈತೆ ಬಾಯಿ ತೆಗಿತೆ ಅಂತ ಕೂಗಿದ ತಕ್ಷಣ ಎಲ್ಲರೂ ಓಡ್ ಬಂದ್ಬಿಟ್ರು, ಮುತ್ತಿಗೆ ಹಾಕ್ಬಿಟ್ರು ಎಲ್ಲರೂ.
ಹ್ಞೂ
ಆವಾಗ ಬಂದಾಗ ನನಗೆ ಗೊತ್ತಾಗ್ಬಿಡ್ತು, ಆಹಾ ತೀರ್ಥಕ್ಕೆ ಕಾಯ್ತಾ ಐತೆ ನಮ್ಮ ತಾಯಿ ಅಂತ ಗೊತ್ತಾಯಿತು. ಅವಾಗ ಏನು ಮಾಡಿದ್ರು, ಕರೆದೆ ಬರ್ರಿ ನಮ್ಮ ಅತ್ತಿಗೆಯವರಿಗೆ, ನಮ್ಮ ಬಾವರಿಗೆ, ಅಕ್ಕವರಿಗೆ ಎಲ್ಲರಿಗೂ ಕರೆದೆ.
ಹ್ಞೂ
ಎಲ್ಲರಿಗೂ ಕೈಯಕ್ಕೆ ಕೊಟ್ಟರೆ ಏನಾಗುತ್ತೆ ಅಂತಂದರೆ, ಚೆಲ್ಬಿಡ್ತು ಬಿಡ ಮರ ಅಂತ ಮಾತಾಡ್ಕೊಂಡ್ಬಿಡ್ತಾರೆ ಅಂತ, ಹಂಗಾಗ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ಮುಚ್ಚುಳಿಕೆನಲ್ಲಿ ತೀರ್ಥ ಕೊಟ್ಟೆ.
ಹೌದು. ಹ್ಞೂ
ಎಲ್ಲರೂ ಹಾಕಿ ತೀರ್ಥನ ಕೊಡಿ ಅಂತ.
ಹ್ಞೂ
ಸುಮಾರು ಒಂದು 15 ಜನ ಕೊಟ್ವಿ ಸರ್.
ಅಬ್ಬಾ.
ಹತ್ತತ್ರ 1/4 ಲೀಟ್ರು, ಒಂದು 5-10 ml ಅಂದ್ಕೊಳ್ಳಿ, ಒಂದು ಇದು ಒಂದು ಒಂದು ಇದು ಹಂಗೆ ಒಂದು ಕ್ಯಾಪಲ್ಲಿ ಒಂದು 15 ml ಹಂಗೆ ಒಂದು 15 ಜನ ಕೊಟ್ವಿ ಸರ್.
ಕ್ಯಾಪಲ್ಲಿ. ಹ್ಞೂ ಹ್ಞೂ
ಹತ್ತತ್ರ ಒಂದು 1/4 ಲೀಟ್ರಿಗೆ ಇದು ತೀರ್ಥ ಕುಡೀತು ಸರ್.
ಹ್ಞೂ ಹ್ಞೂ ಹ್ಞೂ
ತೀರ್ಥ ಕೊಟ್ಟಾಯ್ತಲ್ವಾ, ಟಕ್ಕನಂಗೆ ಮಾಡ್ಕೊಂತ ಸರ್.
ಅಬ್ಬಾ. ಇದು ನೋಡಿ, ಹಾಂ ಹಾಂ ಹಾಂ, ಒಂದು ಮುತ್ತು, ಸ್ವಾತಿ ಮುತ್ತುಗೋಸ್ಕರ ಮಳೆಯನ್ನು.
ಕಪ್ಪೆ ಚಿಪ್ಪು ಇದೆಯಲ್ಲ, ಅದೇನು ಮಾಡುತ್ತೆ? ಸ್ವಾತಿ ಮಳೆಗೆ ಕಾಯ್ತಾ ಇರುತ್ತಲ್ಲ, ಹಂಗೆ ಸ್ವಾತಿ ಮಳೆಗೆ ಕಾದು, ಸಮುದ್ರದಲ್ಲಿ ಕಾದು ಹೆಂಗೆ ಮುತ್ತು ಸಿಕ್ಕ ತಕ್ಷಣ ಮುಚ್ಕೊಳತ್ತೋ ಹಂಗೆ ನಮ್ಮ ತಾಯಿ ಸ್ವಾತಿ ಮಳೆಗೆ ಬಾಯಿ ತಕ್ಕೊಂತು, ಹಂಗೆ ಮುಚ್ಕೊಂತು.
ಬಾ, ಇದು ತುಂಬ ಗ್ರೇಟ್ ಸರ್, ಈ ಥರದ ಅನುಭವ ತುಂಬ ಚೆನ್ನಾಗಿದೆ ಇದು.
ಇದು ಈ ಥರದ್ದು ಎಷ್ಟೋ ಹೇಳ್ಬೋದು. ಹಂಗೆ ಆ ರೀತಿಯಾಗಿ ಏನು ಈ ಆತ್ಮ ಅಂತ ಹೇಳಿದ್ವಲ್ಲ, ಇದು ನಂದಾದೀಪ ಅಂತ ಹೇಳಿದ್ನಲ್ಲ, ಆ ನಂದಾದೀಪದ ನಾನು ನಿಲ್ಲಿಸಿದ ಅದನ್ನ ಮುಗಿಸ್ಬಿಡ್ತೀನಿ.
ಹ್ಞೂ
ಆ ನಂದಾದೀಪ ಅನ್ನೋದು ಇಲ್ಲಿ ಏನಾಯಿತು, ಬಿಸಿ ಇಲ್ಲ,
ಹ್ಞೂ
ಮುಖದಲ್ಲಿ ತೇಜಸ್ಸಿಲ್ಲ, ಇನ್ನೊಂದು ಈ ಕಡೆ ಎಣ ಭಾರ ಆಗೋಯ್ತು.
ಹ್ಞೂ
ಯಾಕೆಂದ್ರೆ ಅಲ್ಲಿ ಎತ್ತಿಟ್ಕೊಂಡಿದ್ದು ಆಫ್ ಆಗೋಯ್ತು.
ಹ್ಞೂ
ಇಲ್ಲಿ ಅದೇ ಬಿಸಿ ಇರುತ್ತೆ, ಮತ್ತು ಶಾಖ ಇರುತ್ತೆ, ಅದಾದಮೇಲೆ ಎಣ ಭಾರ ಕಡಿಮೆ ಆಗಿರುತ್ತೆ, ಲೈಟಾಗಿರುತ್ತೆ ಸರ್, ಹಿಂಗೆ ತೇಲ್ತಾ ಇರುತ್ತೆ, ಹಿಂಗೆ ತೇಲ್ತಾ ಇರುತ್ತೆ ಹಿಂಗೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಜೋತ್ ಬಿದ್ದುಬಿಟ್ಟಿರ್ತತೆ, ಯಾಕೆಂದರೆ ಭಾರವಾಗಿಬಿಟ್ಟಿರ್ತತೆ.
ಹೌದು ಹೌದು.
ಇಲ್ಲಿ ತೇಲ್ತಾ ಇರುತ್ತೆ. ಅದ್ರ ಮೂಗು ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಗರುಡ ಮೂಗಿರುತ್ತಲ್ಲ, ಆ ಗರುಡ ಮೂಗು ಥರ ಇರುತ್ತೆ ಸರ್.
ಹಾಂ ಹಾಂ
ಅದು ಹೊರಗಡೆ ಎಲ್ಲ ಚಪ್ಪೆ ಆಗೋಗ್ಬಿಟ್ಟಿರುತ್ತೆ ಹಿಂಗಾಗಿ.
ಹೌದು.
ಇಲ್ಲಿ ಗರುಡ ಮೂಗು ಥರ ನಿಂತ್ಕೊಂಡ್ಬಿಟ್ಟಿರ್ತತೆ.
ಹ್ಞೂ
ಇವೆಲ್ಲವೂ ಈ ಒಂದು ರೈತನಿಗೆ ಬೀಜ ಕೊಟ್ಟರೆ ಆಹಾ ಇದು ಒಳ್ಳೆ ಬೀಜ ಅಪ್ಪ, ಒಳ್ಳೆ ಫಲ ಕೊಡುತ್ತೆ ಅಂತ ಹೇಳ್ಬಿಟ್ಟು ಒಬ್ಬ ರೈತ ಹೆಂಗೆ ಹೇಳ್ತಾನೋ ಹಂಗೆ ಇದಕ್ಕೆ ನಿಜವಾದಂಥ ರೈತ, ನಿಜವಾದಂಥ ಅದು ಜ್ಞಾನ ಅದನ್ನು ಅರ್ಥ ಮಾಡ್ಕೊಂಡಿರೋ ನೋಡಿದ್ರೆ ಹೇಳ್ತಾನೆ ಇದು ಮಣ್ಣಾಗುತ್ತೆ, ಮಣ್ಣಲ್ಲಿ ಉಳ್ಕೊಳುತ್ತೆ, ಇದು ಈಗ ಮುಂದಿನ ಯುಗಕ್ಕೆ ಬೀಜ ಆಯಿತು ಅಂತ ಹೇಳ್ಬಿಟ್ಟು ಒಬ್ಬ ನಿಜವಾದ ರೈತ ಹೇಳ್ತಾನೆ ಸರ್.
ಬಿತ್ತನೆಗೋಸ್ಕರ ಮಾಡ್ಕೋತಾರೆ. ಹಾಂ. ಹ್ಞೂ ಹ್ಞೂ
ಮುಂದಿನ ಧರ್ಮಯುಗಕ್ಕೆ, ಸತ್ಯಯುಗಕ್ಕೆ ಇದು ನಿಜವಾದಂಥ ಬೀಜ ಅಂತ ಹೇಳ್ಬಿಟ್ಟು ಇವೆಲ್ಲವೂ ಸಿಂಪ್ಟಮ್ಸ್ ನೋಡಿದ್ರೆ ಹೇಳ್ತಾರೆ.
ಹ್ಞೂ
ಅದು ಮೊಳಕೆ ಕಿತ್ತು ಹೆಂಗೆ ಮಣ್ಣಲ್ಲಿ ಭೂಮಿ ಹಾಕಿದ್ರೆ ತಿಂದ್ಬಿಡುತ್ತೆ ಅಂತ ಹೇಳ್ತಾರೋ, ಇಲ್ಲಿ ಮೊಳಕೆ ಉಳ್ಕೊಂಡಿದೆ, ಮೊಳಕೆ ಉಳ್ಕೊಂಡಿದ್ದಕ್ಕೆ ಇವೆಲ್ಲ ಸಾಕ್ಷಿಗಳು, ತಗೊಂಡೋಗಿ ಮಣ್ಣಲ್ಲಿಡ್ರಿ. ಅದನ್ನೇ ಹೇಳ್ತಾರೆ. ಏನು ಹೇಳೋದು? ಶಿವಶರಣರನ್ನು ಮರಣದಲ್ಲಿ ಕಾಣು.
ಹೌದು.
ಇವನು ಶಿವನಿಗೆ ಶರಣಾಗಿದ್ದಾನ ಅಥವಾ ಯಮನಿಗೆ ಶರಣಾಗಿದ್ದಾನ ನೋಡಿ. ಇಲ್ಲಿ ತೀರ್ಥ ಕುಡಿಯುತ್ತೆ, ಮಲ್ಲಿಗೆ ವಾಸನೆ ಬರುತ್ತೆ, ಗಂಧದ ವಾಸನೆ ಬರುತ್ತೆ, ಇದು ಶೆಟ್ಕೊಳಲ್ಲ, ಎಂಥದ್ದು ಪ್ರಜ್ವಲಿಸುತ್ತೆ, ಮುಖದಲ್ಲಿ ತೇಜಸ್ಸಿದೆ. 90 ವಯಸ್ಸು ಮುದುಕ ಆಗಿದ್ರು 40 ವಯಸ್ಸು ಹುಡುಗ ಆಗ್ಬಿಡ್ತಾನೆ.
ಹ್ಞೂ
ಇದರಲ್ಲಿ ಕೊಳತು ದುರ್ನಾತ ಹಿಡಿದು ಸೆಟ್ಕೊಂಡು ಮುಖ ನೋಡೋಕ್ಕಾಗಲ್ಲ, ಮಕ್ಕಳು ಮರಿ ಎಲ್ಲ ದೂರ ಹೋಗ್ಬಿಡ್ರಿ, ಬಸ್ರಿ ಬಾಣ್ತರು ದೂರ ಹೋಗ್ಬೇಡ್ರಿ, ಹತ್ರ ಬರಬೇಡ್ರಿ, ಹತ್ರ ಬರ್ಬೇಡ್ರಿ, ಏ ಸರಿ ಆ ರೀತಿಯಾಗಿ ಭಯಪಟ್ಟು ಇದನ್ನು ನೋಡ್ತಾರೆ. ಇದನ್ನು ನೋಡಲಿಕ್ಕೆ ಅದು ಹೇಳ್ತೀನಲ್ಲ, ನಮ್ಮ ತಾಯಿನ ಜೀವೈಕ್ಯ ಆಗಿರುವಂಥ ತಾಯಿನ ನೋಡೋದಕ್ಕೆ ಅಂತಾನೆ ಮಗೆ ಆಗಲಿ ಒಂದು ಸ್ವಲ್ಪ ನನ್ನ ದುಃಖ ಬರಬೇಕಲ್ಲ ಸರ್.
ಬರುತ್ತೆ ಸರ್.
ನಾನು ಪರಮಾನಂದದಲ್ಲಿ ತೇಲ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
ಅದನ್ನು ನೀವು ಅದನ್ನ ಎಕ್ಸ್ಪ್ಲೇನ್ ನೀವು ಹೆಂಗಿರುತ್ತಂತ ನೀವು ಇದು ಮಾಡ್ಕೊಳ್ಳಿ. ಆ ರೀತಿಯಾಗಿ ಇಲ್ಲಿ ಈ ಥರ ಆಗಿದೆ ಅಂತಂದರೆ ಯೋಚನೆ ಮಾಡಿ, ಇದು ಶಿವನಿಗೆ ಶರಣಾಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ಬೇಕಾ ನಿಮಗೆ?
ಇಲ್ಲ.
ಅನಲೈಸ್ ಮಾಡಿ. ಅದಕ್ಕೇನೆ ಅರಿವು ಮನುಷ್ಯನಿಗೆ ಕೊಟ್ಟಿರೋದು. ಆ ಅರಿವು ಇಟ್ಕೊಂಡು ಯೋಚನೆ ಮಾಡಿದ್ರೆ ಇದು ಯಾವುದಕ್ಕೆ ಹೋಗಿದೆ, ಇದು ಯಾವುದಕ್ಕೆ ಹೋಗಿದೆ ಅಂತ ಹೇಳ್ಬಿಟ್ಟು ಅನಲೈಸ್ ಮಾಡ್ಬೋದು. ಆ ರೀತಿಯಾಗಿ ಎಲ್ಲರೂ ಬೀಜಗಳಾಗಿ ಮಲ್ಕೊಂಡಿದ್ದಾರೆ,
ಹ್ಞೂ ಇವರೆಲ್ಲ ಒಂದಿನ ಸತ್ಯಯುಗ ಅಂತ ನಾವೇನು ಕರಿತಾ ಇದ್ದೀವಿ ಸರ್, ಆವತ್ತು ಮತ್ತೆ
ಎಲ್ಲರನ್ನೂ ಎಬ್ಬರಿಸ್ತಾರೆ ಸರ್. ಮತ್ತೆ ಒಳಗಡೆ ಆತ್ಮ ಇದೆಯಲ್ಲ, ಭೂಮಿ ಏನಕ್ಕೋ ಕಾಪಾಡ್ತಿದ್ದಾಳೆ ಅಂತಂದರೆ, ಇವಾಗ ನಮ್ಮ ಮನೆಯಲ್ಲಿ ಮೊಬೈಲ್ ಇದು ಏನನ್ನ ಮದರ್ ಬೋರ್ಡ್ ಆಯ್ತು ಅಂತ ತೆಗೆದು ಬಿಸಾಕ್ತೀವಿ, ಇಟ್ಕೊಂತೀವ?
ಹಾಂ ಹೌದು. ಇಲ್ಲ.
ಹಾಗೆ ಭೂಮಿ ತಾಯಿ ಎಲ್ಲದನ್ನು ಒಳಗಡೆ ಇರ್ಕ ಕಿತ್ತು ತಿಂತೈತೆ.
ಹೌದು
ಆದರೆ ಒಂದನ್ನು ಮಾತ್ರ ರಕ್ಷಣೆ ಮಾಡ್ತೈತೆ ಅಂದರೆ, ಹಂಗಾರೆ ಯಾವುದಕ್ಕೂ ರಕ್ಷಣೆ ಮಾಡ್ತಾ ಇರ್ಬೇಕಲ್ಲ, ಯಾವುದಕ್ಕೋಸ್ಕರ ರಕ್ಷಣೆ ಮಾಡ್ತಿದ್ದಾರೆ ಯೋಚನೆ ಮಾಡೋದು ಬೇಡ.
ಹೌದು. ಹ್ಞೂ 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 ಒಂದಿನ ಇವರೆಲ್ಲ ಎದ್ದೇಳ್ತಾರೆ.
ಖಂಡಿತವಾಗ್ಲೂ ಅದಕ್ಕೆ ಆದಂಥ ದೇಹ ಬರುತ್ತೆ, ವಜ್ರ ದೇಹ, ಸ್ವರ್ಣ ದೇಹ.
ಈ ಈ ದೇಹನೇ ಈ ದೇಹನೇ ಬರುತ್ತಾ ಬೇರೆ ದೇಹ?
ಇಲ್ಲ ಇಲ್ಲ, ಆ ದೇಹದೊಳಗಡೆ ಆತ್ಮ ಇದೆ, ಆತ್ಮನ ತಗೋತಾರೆ.
ಹಾಂ ಓಕೆ.
ಈಗ ಅಲ್ದಾಡ್ತೈತೆ ಆತ್ಮ, ಅದು ನೆಮ್ಮದಿ ಇಲ್ದೆ ನಂಗೆ ದೇಹ ಬಿಟ್ಟು ಹೊರಗಡೆ ಬಂದು ಅಲ್ದಾಡ್ತೈತೆ, ಅದು ನಮಗೆ ಲೆಕ್ಕ ಇಲ್ಲ.
ಹೌದು. ಹಾಂ. ಹ್ಞೂ ಹ್ಞೂ
ಯಾವುದಕ್ಕೆ ಇಟ್ಕೊಂಡಿರ್ತೀವೋ, ಸೇಫ್ಟಿ ಮಾಡಿ ಇಟ್ಕೊಂತೀವೋ, ಕಷ್ಟ ಬಂದಾಗ ಬಂಗಾರನ ತೊಗೊಂಡು ಹೆಂಗೆ ಸೇಫ್ಟಿ ಮಾಡಿ ಇಟ್ಕೊಂಡು ಬಳಸ್ಕೊತೀವೋ ಹಂಗೆ ಅದು ಕಷ್ಟ ಬಂದಾಗ ಈ ಪ್ರಪಂಚಕ್ಕೆ ಕಷ್ಟ ಬಂದಾಗ ಸಾಕ್ರಪ್ಪ ನೀವು ಈ ಪ್ರಪಂಚದಲ್ಲಿ ಇದ್ದಿದ್ದು, ಬರೀ ಈ ಪ್ರಪಂಚ ಸಾಕು, ಈ ಪ್ರಪಂಚನ ಇದು ಒಂದು ಗತಿಗೆ ಮಾಡಬೇಕು, ಅದನ್ನು ಹೇಳ್ತೀನಿ ಆಮೇಲೆ ಮಾತಾಡೋಣ.
ಹ್ಞೂ ಬಳಸ್ಕೋತೀವಿ.
ಇದಕ್ಕೊಂದು ಗತಿ ಕಾಣಿಸ್ಬೇಕು, ಈ ಪ್ರಪಂಚ ಬೇಡ, ಇದು ಪಾಪ ತುಂಬೋಗ್ಬಿಟ್ಟಿದೆ, ಅಧರ್ಮ ಅನ್ನೋದು ತುಂಬೋಗ್ಬಿಟ್ಟಿದೆ. ಕೃಷ್ಣ ಪರಮಾತ್ಮ ಹೇಳ್ತಾರೆ, ಅಧರ್ಮ ಉಂಟಾದಾಗ ನಾನು ಮತ್ತೆ ಬಂದು ನಾನು ಮತ್ತೆ ನಿಮ್ಮನ್ನೆಲ್ಲರನ್ನ ಕಾಪಾಡ್ತೀನಿ ಅಂತ ಹೇಳಿದಾರಲ್ಲ, ಈಗ ನಡೀತಿರೋದೇನು ಧರ್ಮನಾ? ಹಂಗಾರೆ ಅಧರ್ಮ ತುಂಬಿ ತುಳ್ಕಾಡ್ತೈತಲ್ಲ, ಹಂಗೆ ಅಧರ್ಮ ತುಂಬಿ ತುಳ್ಕಾಡ್ತಿರ್ಬೇಕಾದ್ರೆ ಕೊನೆಯಲ್ಲಿ ಅದಕ್ಕೊಂದು ಗತಿ ಕಾಣಿಸ್ಬೇಕು. ಆ ಗತಿ ಕಾಣಿಸೋದಕ್ಕೆ ಮುಂಚೆ ನಿಮ್ಮನ್ನು ಎಲ್ಲಿ ಸೇಫ್ಟಿಯಾಗಿಡಬೇಕು? ಈಗ ಮಣ್ಣಲ್ಲಿದೆಯಲ್ಲ, ಇದನ್ನೂ ಸರ್ವನಾಶ ಮಾಡಬೇಕಾಗಿದೆ, ಅದಕ್ಕೆ ಸೇಫ್ಟಿ ಆದಂಥ ಪ್ಲೇಸ್ ಇದೆ, ಬರ್ರಿ ಅಂತ ಹೇಳ್ಬಿಟ್ಟು ಆತ್ಮ ಆ ದೇಹದಿಂದ ಆತ್ಮನ ತೆಗೆದುಬಿಟ್ಟು ಅದಕ್ಕಿಂತ ಮುಂಚೆ ಒಂದು ಒಳ್ಳೆ ದೇಹನ ಸೃಷ್ಟಿ ಮಾಡಿ, ಆ ದೇಹನ ಇರೋದಕ್ಕೆ ಅಂತ ಒಂದು ಒಂದು ಪ್ರಪಂಚನ ಸೃಷ್ಟಿ ಮಾಡಿ ಅಲ್ಲಿಗೆ ಕಳಿಸ್ಬಿಟ್ಟು ಆಮೇಲೆ ಈ ಪ್ರಪಂಚಕ್ಕೆ ಏನು ಗತಿ ಕಾಣಿಸ್ಬೇಕು ಅದು ಗತಿ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀನಿ. ಓಕೆ,
ಖಂಡಿತ ತುಂಬ ಒಂದು ಕುತೂಹಲ ಐತೆ. ಸೊ ನೀವು ಹೇಳಿದ್ರಿ ಈ ಒಂದು ಜಾಗ ಕಡಿಮೆ ಅಂದರೂ ಇಲ್ಲಿ ಒಂದು 10-15 ಸಾವಿರ ಜನದ್ದು ಒಂದು ಇವಿದಾವೆ. ಏನು ಸರ್?
ಇಲ್ಲಿ ಕಡಿಮೆ, ಇಲ್ಲಿ ಕಡಿಮೆ ಇದೆ ಸರ್. ಇಲ್ಲಿ ಅನಂತರಗಳು ಅಂತಂದರೆ ಏನು ದೈವ ಜೊತೆ ಇದ್ದು ಕಾಷಾಯ ತೊಗೊಂಡು ದೀಕ್ಷೆ ತಗೊಂಡಿರೋರಿಗೆ ಮಾತ್ರ ಇಲ್ಲಿ.
ಹ್ಞೂ,
ನಮ್ಮ ತರಹ ಹೊರಗಡೆಯಿಂದ ಬಂದಿರೋರಿಗೆ ಅಲ್ಲಿ ಬೇರೆ ಜಾಗ ಇದೆ.
ಬೇರೆ ಜಾಗ.
ಅದೇ ರೀತಿಯಾಗಿ ಅಲ್ಲೊಂದು ಜಾಗ ಇದೆ, ವಿತ್ತಗಮ್, ಅದಕ್ಕೆ ಹೆಸರು ವಿತ್ತಗಮ್.
ಹಾಂ,
ವಿತ್ತಗಮ್ ಅಂದರೆ ಬೀಜ ಅಂತರಂಗದಲ್ಲಿ ಇದೆ, ಅದು ಒಳಗಡೆ ಇದೆ ಅಂತ ಬಿಟ್ಟು ಹೆಸರು ನೋಡಿ, ವಿತ್ತಗಮ್ ಅಂತ ಹೇಳ್ತಾರೆ. ವಿತ್ತಗಮ್ ಅಂತ ಬಿಟ್ಟು ಅಲ್ಲೊಂದು ಜಾಗ ಇದೆ. ಆ ರೀತಿ ಸಪ್ರೇಟ್ ಸಪ್ರೇಟ್ ಜಾಗ ಇದೆ, ಎಲ್ಲ ಫೆನ್ಸಿಂಗ್ ಹಾಕ್ಬಿಟ್ಟಿರ್ತಾರೆ. ಯಾವುದು ಪ್ರಾಣಿಗಳು ಯಾವುದು ನೋಡಿ ಎಷ್ಟು ಕ್ಲೀನಾಗಿ ಫೆನ್ಸಿಂಗ್ ಇದೆ, ಯಾವುದೋ ಒಂದು ಪ್ರಾಣಿ ಯಾವುದು ಒಳಗಡೆ ಹೋಗ್ದಿರಂಗೆ ಕ್ಲೀನಾಗಿ ಸೇಫ್ಟಿ ಮಾಡ್ಕೋಬೇಕು.
ನೀಟಾಗಿ ಹಾಕಿದ್ದಾರೆ, ಫೆನ್ಸಿಂಗ್ ಹಾಕಿದ್ದಾರೆ.
ಈ ಥರ ಬೀಜ ಸರ್, ಯುಗ ಧರ್ಮಯುಗಕ್ಕೆ ಬೀಜಗಳು ಇವೆಲ್ಲ. ಅದಕ್ಕೋಸ್ಕರ
ಸತ್ಯಯುಗಕ್ಕೆ ಇವರೆಲ್ಲ ಮತ್ತೆ ಬರ್ತಾರಂತಾಯ್ತು.
ಸರ್ ಭೂಮಿಗೆ ಏನು ತಲೆಗೆಟ್ಟೈತ ಭೂಮಿಗೆ ಎತ್ತಿಟ್ಟು ಕಾಪಾಡೋದಕ್ಕೆ ಯೋಚನೆ ಮಾಡಿ.
ಸೊ ಈಗಲೂ ಕೂಡ ನೀವು ಹೇಳಿದ ಲೆಕ್ಕದಲ್ಲಿ ಈ ದೇಹಗಳು ಏನೀಗ ಮಣ್ಣಲ್ಲಿ ಇದ್ದಾವೆ, ಎಷ್ಟು ವರ್ಷದಿಂದ ಇದಾವೋ ಗೊತ್ತಿಲ್ಲ.
ಹೌದು ಹೌದು,
ಈ ಪ್ರಕೃತಿನಲ್ಲಿ ಮಳೆ, ಬಿಸಿಲು, ಗಾಳಿನಲ್ಲಿ ಅವು ಭೂಮಿಯಲ್ಲಿ ರಕ್ಷಣೆ ಮಾಡ್ಕೊತಾ ಇದ್ದಾವೆ.
ರಕ್ಷಣೆ ಆಗ್ಬಿಟ್ಟು ರಕ್ಷಿಸಲ್ಪಟ್ಟೈತೆ,
ಬಟ್ ಈಗ ಅದು ಯಾರಾದರೂ ಓಪನ್ ಮಾಡಿ ಚೆಕ್ ಮಾಡಬೇಕು ಅಂದರೆ ಆ ದೇಹ ಬಂದು ಈಗಲೂ ಮಾಮೂಲಿ ಅವರೇನು ಬದುಕಿದ್ದಾಗಿದ್ರು ಅದೇ ಥರ ಇರುತ್ತೆ.
ಅದೇ ಥರ ಇರುತ್ತೆ. ಅಲ್ಲಿ ನೋಡಿದಾರಲ್ಲ ಸರ್, ನೋಡಿದಾರಲ್ಲ ಸರ್,
ನೋಡಿದಾರಾ ಯಾರು ಇದರಲ್ಲಿ ಯಾರೋ ಬಂದು ಏನಾದರೂ ನೋಡಿದಾರ?
ಹೇಳಿದ್ನಲ್ಲ ಸರ್, ಗುಂಡಿ ತೆಗಿಬೇಕು ಅಂತ.
ಹಾಂ, ನೀವು ಹೇಳ್ಬೇಕಾದಾಗ.
ಗುಂಡಿ ತೆಗಿಬೇಕಾದ್ರೆ ಬೈ ಮಿಸ್ಟೇಕ್ ಆಗಿ ಸಿಕ್ಕಾಗ ತೆಗೆದ್ಬಿಟ್ಟು ಆಲಯದಿಂದ ತೀರ್ಥ ತೊಗೊಂಬಂದು ಮುಖನ ಒರೆಸಿ ತೀರ್ಥ ಕೊಟ್ಟು ಮತ್ತೆ ಮಲಗಿಸಿದಾರೆ ಸರ್.
ಹಾಂ,
ಆ ಥರ ಕೆಲವು ಹಲವಾರು ಇನ್ಸಿಡೆಂಟ್ ನಡೆದಿದೆ, ಎಲ್ಲವೂ ಆಕ್ಟಿವಿಟಿ ಇದ್ದಾವೆ, ಯಾವುದೂ ಇಲ್ಲ ಸರ್.
ಅಂದರೆ ಕೈ ಕಾಲೆಲ್ಲ ಆಕ್ಟಿವಿಟಿ ಇದ್ದಾವೆ, ಅಂದರೆ ಯಾವುದು ಜಡ್ಕೊಂಡಿಲ್ಲ, ಇದು ಸೆಳ್ಕೊಂಡಿಲ್ಲ.
ಅವ್ರು ಹಾಕಿರೋ ಬಟ್ಟೆ ಸಮೇತ ಕೊಳ್ತಿಲ್ಲ ಸರ್, ಬಟ್ಟೆ ಸಮೇತ ಒಂದೊಂದು ಕೈ ಬರೋದಕ್ಕಿಂತ ಮುಂಚೆ ಕಾಷಾಯ ಬಟ್ಟೆ ಬರುತ್ತೆ, ಅವ ಕಾಷಾಯ ಬಟ್ಟೆ ನೋಡಿ ಆಹಾ ಒಳಗಡೆ ಬಿಂಬ ಐತೆ ಅಂತ ಬಿಟ್ಟು ಹಂಗೆ ಮುಚ್ಚಿ ಬೇರೆ ಕಡೆ ಜಾಗ ಗುಂಡಿ ತೋಡಿದ್ದಾರೆ,
ಹ್ಞೂ, ಹಾಗೇ ಇದೆ. ಹೌದು. ಅಂದರೆ ನಮಗೆ ಈಗ ಬೇರೆ ಕಡೆ ನಾವು ರೆಗ್ಯುಲರ್ ಈ ಸಮಾಜದಲ್ಲಿ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಒಂದು ವೈಟ್ದೊಂದು ಇದಾಕ್ತಾರೆ, ಬಟ್ಟೆ ಹಾಕಿ ಇದು ಮಾಡ್ತಾರೆ.
ತೆಗೆದು ಬಿಡ್ತಾರೆ. ಹೌದೌದು ಹೌದು ಹೌದು.
ಇಲ್ಲಿ ಯಾವ ಥರ ಸರ್ ಇದೆ?
ಇಲ್ಲಿ ಆದಂಥ ವಸ್ತ್ರ, ಅದಕ್ಕಾದಂಥ ವಸ್ತ್ರ ಇದೆ ಅಂದರೆ ಇದೆ ನಾರ್ಮಲ್ಲೇ ಕಾಷಾಯ ಅದು ಏನು ದೀಕ್ಷೆ ತೊಗೊಂಡಿರ್ತಾರೋ ಅವರಿಗೆ ಕಾಷಾಯ ಬಟ್ಟೆ, ನಮ್ಮ ರೀತಿಯಾಗಿ ಹೊಸ್ದಾಗಿ ಬಂದಿರುವಂಥವ್ರಿಗೆ ದೈವ ಅವ್ರೇನು ಸಂತತಿ ಅಂತ ಅವರಿಗೆಲ್ಲ ಬಿಳಿ ಬಟ್ಟೆ, ಅವ್ರಿಗೆ ಅದು ಬಿಳಿ ಬಟ್ಟೆ ಔಷಧಿ, ಅವರಿಗೆ ಕಾಷಾಯ ಬಟ್ಟೆ ಔಷಧಿ.
ಹಾಂ ಹಾಂ, ಹ್ಞೂ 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 ಹ್ಞೂ,
ಆ ಕಾಷಾಯ ಬಟ್ಟೆ ಹಾಕಿರೋರು ಹಂಗೆ ಇರುತ್ತೆ, ಬಟ್ಟೆ ಸಮೇತ ಏನಾಗಿರಲ್ಲ.
ಬಾ, ತುಂಬ ವಿಚಾರ ಇದೆ ಸರ್.
ಹ್ಞೂ
ಯಾಕಂದರೆ ಈ ಥರದ್ದೊಂದು ನಮ್ಮ ಈ ಸಮಾಜದಲ್ಲಿ, ಅದು ನಮ್ಮ ಭಾರತದಲ್ಲಿ ಈ ಥರದ್ದೊಂದು ಐತೆ ಅಂದರೆ ಇದು ಬಿಟ್ಟು ಇನ್ನು ಯಾವ ದೇಶಗಳಲ್ಲೂ ಈ ಥರದ್ದೊಂದು ಎಲ್ಲೂ ಇಲ್ಲ. ಈಗ ನಮ್ಮಲ್ಲಿ ಕೂಡ ಇದೇ ಫಸ್ಟ್ ಅಂತ ಅನ್ಕೋಬೋದು ನಾವು.
ಪ್ರಪಂಚದಲ್ಲೇ ಇದುವರೆಗೂ ಬಂದಂಥ ಜ್ಞಾನಿಗಳೆಲ್ಲರೂ ಅವರವರು ಪಾಡುಪಟ್ಟು ಉಳ್ಕೊಂಡ್ರು ಸರ್.
ಹಾಂ. ಹ್ಞೂ. ಹಾಂ.
ಇದ್ದಾರೆ, ರಾಘವೇಂದ್ರ ಸ್ವಾಮಿ ಅವರು ಇದ್ದಾರೆ, ಕನಕದಾಸರಿದ್ದಾರೆ, ಬಸವಣ್ಣರಿದ್ದಾರೆ, ಅವರೆಲ್ಲರದು ಯಾರು ಅದಕ್ಕೆ ಅವ್ರ ಜೀವ ಐಕ್ಯ ಆಗಿದೆ ಅಂತ ಹೇಳ್ತಾರೆ. ಅವರಿಗೆ ಅದಕ್ಕೆ ಅವ್ರನ್ನ ದೇವರು ಅಂತ ಹೇಳೋದು, ಮಹಾನ್ರುಗಳು ಅಂತ ಹೇಳ್ತಾರೆ, ಜ್ಞಾನಿಗಳು ಅಂತ ಹೇಳ್ತಾರೆ, ಕಾಲಜ್ಞಾನಿಗಳು ಅಂತ ಹೇಳ್ತಾರೆ, ಆ ರೀತಿ ಋಷಿಗಳು ಮುನಿಗಳು ಅಂತ ಹೇಳ್ತಾರೆ.
ಹೌದು.
ಅವರೆಲ್ಲರೂ ಅವ್ರವ್ರ ಬೀಜ ಆದರು ಪಾಡುಪಟ್ಟು ಪಾಡುಪಟ್ಟು ಗುರುವಿಗೆ ಗುಲಾಮನಾಗಿ ಹೋಗುವ ತನಕ ದೊರೆಯದಣ ಮುಕುತಿ ಅಂತ ಹೋಗಿ ಹೆಂಡತಿ ಮಕ್ಕಳು ಮನೆ ಮಠ ಊರು ಕೇರಿ ಎಲ್ಲ ಬಿಟ್ಟು ಒಂದು ಲಂಗೋಟಿ ಕಟ್ಕೊಂಡು ಒಂದು ಚಿಪ್ ಹಿಡ್ಕೊಂಡು ಒಂದು ಕೋಲು ಹಿಡ್ಕೊಂಡು ಹೋದ್ರು ಭಿಕ್ಷಾಂದೇಹಿ ಅಂತ ಹೇಳ್ಬಿಟ್ಟು ಬೇಡ್ಕೊಂಡು ಕಾಡಲ್ಲಿ ಹೋಗಿ ತಪಸ್ಸು ಮಾಡಿ ವರ್ಷಾನ್ಗಟ್ಲೆ ತಪಸ್ಸು ಮಾಡಿ ಅವರು ಆ ಬೀಜನ ರಕ್ಷಣೆ ಮಾಡಿಕೊಂಡ್ರು.
ಅವರೇ ಸಾಧನೆ ಮಾಡಿಕೊಂಡು. ಹ್ಞೂ. ಹೌದು. ಹ್ಞೂ ಹ್ಞೂ.
ಆ ಒಂದು ತನ್ಮಯ ತಂದ್ಕೊಂಡ್ರೆ ಯಾಕೆ ಒಂದು ಗುರುವಿನ ಆಶೀರ್ವಾದ ಹೆಂಗೆ ಒಂದು ಸ್ವಾತಿ ಮುತ್ತನ ಸ್ವಾತಿ ಮಳೆಗೆ ಒಂದು ಸಾರಿ ಒಂದು ಮಳೆಗೆ ಮುತ್ತಿಗೆ ಸ್ವಾತಿ ಮಳೆ ಹೆಂಗೆ ಬೇಕು ಹಂಗೆ ಒಬ್ಬ ಮನುಷ್ಯನಿಗೆ ಒಂದು ಗುರುವನ್ನು ಮುತ್ತು ಬೇಕು, ಇದು ಬೇಕು, ಮಳೆ ಬೇಕು, ಸ್ವಾತಿ ಮಳೆ ಬೇಕು.
ಸ್ವಾತಿ ಚಿಪ್ಪು ಮುತ್ತು. ಹ್ಞೂ.
ಆ ಗುರುವಿನ ಸ್ವಾತಿ ಮಳೆಯಿಂದಲೇ ಮುತ್ತು ಹೆಂಗಾಯ್ತು ಹಂಗೆ ನಾವು ಮುತ್ತಾಗಬೇಕು. ಅದ್ರದ್ದು ಒಂದು ಕತೆ ನಿಮ್ಗೆ ಬ್ರೀಫಾಗಿ ಹೇಳ.
ಹೇಳಿ ಸರ್.
ಪ್ರಪಂಚದಲ್ಲಿರುವಂಥ ಎಲ್ಲ ವಸ್ತುಗಳು ಲಿಕ್ವಿಡಿಂದನೇ ಸಾಲಿಡ್ ಆಗಿರೋದು ಸರ್.
ಹೌದು.
ಪ್ರತಿಯೊಂದು ವಸ್ತು ಲಿಕ್ವಿಡಿಂದನೇ ಸಾಲಿಡ್ ಆಗಿರೋದು.
ಹ್ಞೂ
ಆದರೆ ಎಲ್ಲವೂ ಒಂದೊಂದು ಪ್ರೋಸೆಸ್ಸಲ್ಲಿ ಮತ್ತೆ ವಾಪಸ್ ಲಿಕ್ವಿಡ್ ಆಗಿಬಿಡ್ತವೆ, ಎಲ್ಲವೂ ಲಿಕ್ವಿಡ್ ಆಗಿಬಿಡ್ತವೆ.
ಹ್ಞೂ ಹ್ಞೂ.
ಆದರೆ ಸಮುದ್ರದಲ್ಲಿರುವಂಥ ಮುತ್ತು ಮಾತ್ರ ಯಾವ ಕಾರಣಕ್ಕೂ ಲಿಕ್ವಿಡ್ ಆಗಲ್ಲ ಅದು.
ಓಕೆ.
ಆದರೆ ಎಂಥ ಪ್ರಶ್ನೆ ನೋಡಿ, ಅದು ಸ್ವಾತಿ ಸಮುದ್ರದಲ್ಲೇ ಇರುತ್ತೆ, ನೀರಲ್ಲಿ ಉಪ್ಪು ನೀರಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ಕಪ್ಪೆ ಚಿಪ್ಪು ಟೈಟಾಗಿ ಏರ್ ಟೈಟಾಗಿ ಟೈಟ್ ಇಟ್ಕೊಂಡ್ಬಿಟ್ಟಿರುತ್ತೆ. ಆ ಸ್ವಾತಿ ಮಳೆ ಟೈಮಲ್ಲಿ ಮಾತ್ರ ಹೊರಗಡೆ ಸಮುದ್ರದಲ್ಲಿ ಉಂಟು ಅಲೆಗಳ ಜೊತೆ ತೇಲಾಡ್ತಿರುತ್ತೆ.
ಹ್ಞೂ ಹ್ಞೂ
ಒಂದನಿ ಸಮುದ್ರ ನೀರು ತೊಗೊಳಲ್ಲ, ತೇಲಾಡ್ತಿರುತ್ತಂತೆ.
ಹ್ಞೂ
ಆ ಒಂದು ಮಳೆ ಒಂದು ಹನಿ ಬೀಳ್ತಿದ್ದಂಗೆ ಟೈಟ್ ಮಾಡ್ಕೊಂಡು ಒಳಗಡೆ ಹೋಗ್ಬಿಡುತ್ತೆ. ಹೋಗಿ ವರ್ಷಾನ್ಗಟ್ಲೆ ಇದ್ದು ಮುತ್ತಾಗುತ್ತೆ.
ಹ್ಞೂ.
ಆ ಮುತ್ತು ಯಾರಿಗೆ ಸರ್ ಶ್ರೇಷ್ಠ? ರಾಜನ ಕಿರೀಟಕ್ಕೆ ಸರ್ ಶ್ರೇಷ್ಠ, ಹೊತ್ತಾನೆ.
ಹೌದು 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 ಹೌದು.
ಹಾಗೆ ನೀನು ಈ ಪ್ರಪಂಚದಲ್ಲಿ ಬಂದಿದೀಯಾ, ನೀನು ಲಿಕ್ವಿಡ್ ಆಗೇ ಇದೀಯಾ, ಸಾಲಿಡ್ ಆಗಿಬಿಟ್ಟಿದೀಯಾ, ಲಿಕ್ವಿಡ್ಡಿಂದ ಬಂದು ಸಾಲಿಡ್ ಆಗಿದೆಯಾ, ಮತ್ತೆ ನೀನು ವಾಪಸ್ ಲಿಕ್ವಿಡ್ ಆಗಬೇಡ ಕಣೋ, ನಾನಾಗಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಮುತ್ತು ಹೇಳುತ್ತೆ, ನಾನು ಸಾಲಿಡ್ ಆಗಿದ್ದೀನಿ, ಅದಕ್ಕೆ ನಾನು ರಾಜನ ಕಿರೀಟ ಶ್ರೇಷ್ಠ ಆಗಿದ್ದೀನಿ. ನೀನು ಸಾಲಿಡ್ ಆಗಿಬಿಟ್ರೆ ಯಾರಿಗೆ ಶ್ರೇಷ್ಠನಾಗ್ಬೋದು?
ಹ್ಞೂ. ಹೌದು.
ಸೃಷ್ಟಿಕರ್ತನಿಗೋಗಿ ಶ್ರೇಷ್ಠ ಆಗ್ಬಿಡ್ಬೋದು ಕಣೋ ಅಂತ ನಮಗೆ ತತ್ವ ಹೇಳ್ತಾ ಇತ್ತದು.
ಹ್ಞೂ ಹ್ಞೂ
ಆ ರೀತಿ ಸಾಲಿಡ್ ಆಗಿದ್ದಾರೆ ಆಗಿಲ್ಲ ಅನ್ನೋದಕ್ಕೆ ಸತ್ತೋದ ಅಂದ ತಕ್ಷಣ ಹೇಳಿದ್ನಲ್ಲ, ಕಿವಿನಲ್ಲಿ ಮೂಗಲ್ಲಿ ಎಲ್ಲ ಸೋರಕ್ಕೆ ಶುರು ಆಗ್ಬಿಡುತ್ತೆ, ಲಿಕ್ವಿಡ್ ಆಗೋಯ್ತಿದ್ದು.
ಹ್ಞೂ. ಹೌದು. ಹ್ಞೂ
ಆ ಲಿಕ್ವಿಡ್ ಆಗದಂಗೆ ನೀನು ಸಾಲಿಡ್ ಆಗಬೇಕು ಅಂತಂದರೆ ಸ್ವಾತಿ ಮಳೆ ಬೇಕು, ನಿನಗೊಂದು ಗುರು ಬೇಕು.
ಹ್ಞೂ
ಆ ಗುರುವನ್ನು ಸ್ವಾತಿ ಮಳೆನ ನೀನು ತೊಗೊಂಡಿದ್ದೆ ಅಂದರೆ ನೀನು ಮುತ್ತಾಗ್ತೀಯಾ. ಮುತ್ತಾದರೆ ಭೂಮಿನಲ್ಲಿ ಉಳ್ಕೊಂತೀಯ, ನೀನು ಮತ್ತೆ ವಾಪಸ್ ಲಿಕ್ವಿಡ್ ಆಗಿರಲ್ಲ, ಭೂಮಿನಲ್ಲಿ ಉಳ್ಕೊಂತೀಯಾ. ಉಳ್ಕೊಂಡ್ರೆ ಅವಾಗ ಪರಮಾತ್ಮನಿಗೆ ನೀನು ಶ್ರೇಷ್ಠನಾಗ್ತೀಯಾ.
ಹೌದು.
ಅದಕ್ಕೆ ಕಾಳಿದೇವಿ ಏನು ಮಾಡ್ತಾಳೆ ಗೊತ್ತಾ?
ಹ್ಞೂ.
ಕಾಳಿದೇವಿದೊಂದು ವಿಗ್ರಹ ನೋಡಿದ್ರ?
ಹಾಂ,
ಹೆಂಗಿರುತ್ತೆ ಕಾಳಿದೇವಿ? ಕೆಳಗಡೆ ಸಂಹಾರ ಮಾಡ್ಲಿಕ್ಕೋಸ್ಕರ ಕೆಳಗಡೆ ಹಾಕೊಂಡು ತುಳ್ಕೊಂಡಿರ್ತಾಳೆ, ಶೂಲ್ ಹಾಕೊಂಡು ಚುಚ್ತಾ ಇರ್ತಾಳೆ, ಹೌದ್ ತಾನೆ?
ಹೌದು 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 ಹೌದು.
ಕೆಲವು ತಲೆಗಳನ್ನ ಮಾತ್ರ ತಗೊಂಡು ಹಾರ ಹಾಕೊಂಡಿರ್ತಾಳೆ,
ರುಂಡ ರುಂಡ ಮಾಲಿನಿ
ಕೆಲವು ತಲೆಗಳನ್ನ ಹಾಕೊಂಡಿರ್ತಾಳೆ.
ಇರ್ತವೆ, ತಲೆ ಇರ್ತವೆ.
ಇಲ್ಲಿರೋ ತಲೆಗಳು ಏನು ಮಾಡ್ತಿರ್ತವೆ ಹೇಳಿ ನೋಡೋಣ? ನಗ್ತಾ ಇರ್ತವೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿರೋ ತಲೆಗಳು ಅಳ್ತಾ ಇರ್ತವೆ. ಹೇಳ್ತಾರಲ್ಲ, ಹೂವಿನ ಜೊತೆಗೆ ನಾರು ಸ್ವರ್ಗಕ್ಕೆ ಹೋಯ್ತು ಅಂತ.
ಸ್ವರ್ಗಕ್ಕೆ ಹೋಯ್ತು.
ಹಂಗೆ ಕಾಳಿದೇವಿ ಯಾರ್ಯಾರನ್ನ ಬೇಕೋ ತಗೊಂಡು ಇಟ್ಕೊಂಡ್ಲು, ಬೇಕಿಲ್ಲ ಅದನ್ನ ಸಂಹಾರ ಮಾಡಿದ್ಲು. ನೀನು ಕಾಳಿದೇವಿಗೆ ಹಾರ ಹಾಕ್ತಿರೋ, ಕಾಲಲ್ಲಿ ತುಳ್ಕೊಂಡು ಸಂಹಾರ ಆಗಿರೋಂಥ ಹೆಣ ಹಾಕ್ತಿರೋ, ನಿಮ್ಮ ಕೈಲಿದೆ.
ಸೂಪರ್ ಸರ್. ಯಾಕಂದರೆ ನಾವು ಅನ್ಕೊಂತೀವಿ ಆ ವಿಗ್ರಹ ಫೋಟೋ ನೋಡಿದ ತಕ್ಷಣ ಯಾರೋ ಕೆಟ್ಟವ್ರನ್ನೆಲ್ಲ ಸಾಯಿಸ್ಬಿಟ್ಟು ಅವ್ರ ತಲೆಗಳನ್ನ ರುಂಡ ಮಾಲಿನಿ ಅಂದರೆ ತಲೆಗೆ ಹಾರ ಹಾಕೊಂಡ್ಬಿಟ್ಟಿದ್ದಾರೆ ಅಂತ.
ಹಾಕ್ಕೊಂತಾರಲ್ಲ, ಹಾಂ,
ಬಟ್ ನೀವು ಹೇಳಿದ ವಿಚಾರ ಕೇಳಿದ್ರೆ ಅನ್ಸುತ್ತೆ ಆ ಹಾರ ಆಗೋದೇ ಒಳ್ಳೇದು. ಯಾಕಂದರೆ ತಾಯಿ ಯಾರ ಆಗೋದೇ ದೊಡ್ಡ ವಿಚಾರ ಅಲ್ಲ ಇದು.
ಆಗಿ ಆಗ್ಬೇಕಲ್ವ ಸರ್?
ಹಾಂ, ಹೌದು
ಹಾರ ಆಗೋದಂದ್ರೆ ಸುಮ್ಮನೆನಾ? ಅದು ಯಾರಿಗೆ? ಆ ಕಾಳಿದೇವಿಗೆ ಹಾರ ಆಗೋದಂದ್ರೆ ಸುಮ್ಮನೆನಾ?
ಹೌದು.
ಹೇಳ್ತಾರಲ್ಲ, ನಿನ್ನ ಕಾಲಲ್ಲಿ ನಿನ್ನ ಚಪ್ಪಲಿಯಾಗಿ ನಾನು ನಿಂತ್ಕೋತೀನಿ.
ಹಾಂ,
ಅವರು ವಿಷ್ಣುವರ್ಧನ ಹೇಳ್ತಾರಲ್ಲ ಹಾಡು, ಏನು ಒಂದು ಹಾಡು ಇದೆಯಲ್ಲ ಸರ್, ಕಲ್ಲಾದರೆ ನಾನು ಬೇಲೂರಿನ ಶಿಲೆಯಾಗ್ಬಿಟ್ಟೆ, ಇಲ್ಲಾಂದರೆ ಇದಾಗ್ಬಿಟ್ರೆ ನಾನು ಮೆತ್ತೆ ಇದಾಗ್ತೀನಿ ಅಂತ ಹೇಳ್ಬಿಟ್ಟು ಹಾಡು ಹೇಳ್ತಾರಲ್ಲ, ಆ ರೀತಿ ನಾನು
ಹೌದು ಹೌದು. ಪ್ರತಿಯೊಂದು ನಮ್ಮ ಕರ್ನಾಟಕದ ಎಲ್ಲ ಜಾಗಗಳಲ್ಲಿ ಶ್ರೇಷ್ಠವಾದ್ದು ಏನೈತೆ ಆ ಜಾಗಗಳನ್ನ ನಾನಾದರೆ ಅದಾಗಬೇಕು ಅಂತ ಹೇಳ್ತಾವ್ರೆ.
ಹೇಳ್ಕಂತ ಬಂದಿದಾರಲ್ಲ, ಅದಾಗಬೇಕು ಅದಾಗಬೇಕಂತ ಹೇಳಿದ್ರು. ಹಂಗೆ ದೇವಿಗೆ ಹಾರ ಹಾಕ್ತಿದ್ದೀವಿ ಅಂದರೆ ಇದಕ್ಕಿಂತ ಶ್ರೇಷ್ಠತೆ ಇನ್ನೇನು ಬೇಕು ಸರ್?
ಒಳ್ಳೇದು. ಹೌದು.
ಹಂಗೆ ತೊಗೊಳ್ಳಿ ಸರ್, ಹಾರ ಆಗೋಣ.
<laughs>
<laughs> ಪಡ್ಕೊಂಡ್ರೆ ಮಾತ್ರ ನಿಲ್ಲಂದ್ರೆ ಆಗಲ್ಲ ಸರ್.
ಹ್ಞೂ, ತುಂಬ ಒಳ್ಳೆಯ ವಿಚಾರ ಸರ್. ಈಗ ನಿಮ್ಮ ವಿಚಾರಗಳನ್ನ ನಾವು ನಮ್ಮ ಒಂದು ಚಾನಲ್ ಮುಖಾಂತರ ಪ್ರಸಾರ ಮಾಡ್ತೀವಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಪ್ಲೇ ಮಾಡಿರ್ತೀವಿ.
ಕೊಡ್ತೀವಿ. ಓಕೆ
ಸೊ ಇನ್ನು ಇದರಲ್ಲಿ ಸುಮಾರು ಪ್ರಶ್ನೆಗಳು ನಮ್ಮ ವೀಕ್ಷಕರಲ್ಲಿ ಬರುತ್ತೆ. ಸಾಕಷ್ಟು ಪ್ರಶ್ನೆಗಳನ್ನ ಅವರು ಕಮೆಂಟ್ ಮುಖಾಂತರ ಹಾಕಲಿ. ಅದಾದಮೇಲೆ ನೆಕ್ಸ್ಟ್ ಒಂದೊಂದಾಗಿ ಅವುಗಳ ಬಗ್ಗೆ ನಿಮ್ಮ ಜೊತೆ ನಾನು ಮತ್ತೆ ಮಾತಾಡ್ತಾ ಹೋಗ್ತೀನಿ ಸರ್.
ಸರ್, ಇನ್ನೊಂದು ನಿಮ್ಗೆ ಭರವಸೆ ಕೊಡ್ತೀನಿ ಸರ್, ಅವ್ರೆಂಥ ಪ್ರಶ್ನೆ ಕೊಟ್ಟರು ವೇದ ಸಾಕ್ಷಿಯಾಗಿ ನಾನು ಸಾಕ್ಷಿ ಸಮೇತ ಆನ್ಸರ್ ಕೊಡ್ತೀನಿ ಸರ್.
ಸೂಪರ್.
ಸುಮ್ಮನೆ ನಾನು ಬರೀ ಅಂತೆ ಕಂತೆ ನನ್ನ ಕತೆ ನಮ್ಮ ಮೈವಳಿ ಸಾಲಿನಲ್ಲಿ ಅಲ್ಲಾಗಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಬಂದಿರೋದು ಯಾರು ಅಂತ ನಿಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಎಲ್ಲ ವೇದದಲ್ಲಿ ಇರುವಂಥ ಮರೆ ಅದು, ಎಲ್ಲ ವೇದದಲ್ಲಿರುವಂಥ ಆ ಮರೆಯನ್ನು ನಾವು ನಮಸ್ಕಾರ ಮಾಡ್ತೀವಿ, ಅದು ನಿಮಗೆ ಗೊತ್ತಿಲ್ಲ ಸೀಕ್ರೆಟು.
ಹ್ಞೂ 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 ಹ್ಞೂ
ಎಲ್ಲ ವೇದ ಮರೆಯಾಗಿರೋದು, ತಲೆಯಲ್ಲಿ ಮರೆಯಾಗಿರೋದನ್ನ ನೋಡಿ ಇಲ್ಲಿ ಓಪನ್ ಮಾಡಿದ್ದೀವಿ, ಓಪನ್ ಮಾಡಿ ಕೈ ಹಿಂಗೆ ಮುಗಿತೀವಲ್ಲ, ಇದು ವೇದ ಮರೆ ತಲೆಯಲ್ಲಿರುವಂಥದ್ದು ಮರೆಯಾಗಿರೋದನ್ನ ಇಲ್ಲಿ ನೋಡಿ ಇಲ್ಲಿ ಓಪನ್ ಮಾಡಿದ್ದೀವಿ, ತಗೋ, ಓಪನ್ ಮಾಡಿಬಿಟ್ಟಿದ್ದೀವಿ, ಎಲ್ಲ ಓಪನ್ ಆಗೈತೆ, ನೀನು ತಗೋ.
ಹ್ಞೂ. ಓಕೆ. ಹೌದು. ಹ್ಞೂ. ಅಬ್ಬಾ.
ಇನ್ನೊಂದು ಹೇಳ ಸರ್, ಶಿವನ ತಲೆನಲ್ಲಿ ಗಂಗೆ ಇದೆ.
ಹ್ಞೂ ಹ್ಞೂ. ಹೌದು.
ಆ ಗಂಗೆ ಏನು ಮಾಡ್ತೈತೆ ಸರ್? ಬಾಯಿಂದ ಶಿವನ ತಲೆನಲ್ಲಿ ಇದ್ಕೊಂಡಿದ್ದಾಗ ಏನು ಮಾಡ್ತೈತೆ ಗಂಗೆ?
ನೀರು ಆಚೆ ಬಿಡ್ತಾ ಇದೆ.
ಹೂ ಅಂತ ಉಗುಳ್ತೈತೆ, ಹೌದು ತಾನೇ ಸರ್?
ಹೌದು ಹೌದು ಹೌದು.
ಎಂಥನೇ ಒಳ್ಳೆ ಅಥವಾ ಎಂಥ ಒಳ್ಳೆ ಮನುಷ್ಯ ಆಗಿದ್ದಾನೆ ಅಂತಂದರೆ ಉಗಿದ್ರೆ, ಮೈ ಮೇಲೆ ಉಗಿದ್ರೆ ನಮಗೆ ಖುಷಿ ಅನ್ಸುತ್ತಾ ಸರ್?
ಹ್ಞೂ. ವಾಪಸ್ ಹೋಗಿತೀವಿ.
<laughs> ಶಿವನ ತಲೆಯಲ್ಲಿ ಗಂಗೆ ಉಗುಳ್ತೈತೆ ಅಂದ್ರೆ ಅರ್ಥ ಏನು ಸರ್ ಅದು?
ಹೌದು.
ಆ ಗಂಗೆ ಸ್ನಾನ ಮಾಡಿದ್ರೆ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ.
ಹ್ಞೂ.
ಏನು ಸರ್ ಹಂಗಾರೆ?
ಹೌದು ಮತ್ತೆ. ಹ್ಞೂ.
ಸರ್, ಶಿವನ ತಲೆ ಇರುವಂಥ ಗಂಗೆ ಜ್ಞಾನ ಎಲ್ಲಿಂದ ಬರೋಕ್ಕೆ ಸಾಧ್ಯ?
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಓಂ ಚೋಂ ಮಂತ್ರಗಳು ಇದಾ ಸರ್?
ಹಾಂ, ನೀರಲ್ಲಿ ಬರ್ತಾ ಇದೆ ಅಂತ ಆಯ್ತಲ್ಲ ಸರ್?
ಹಿಂಗೆ ಬರಬೇಕು ಸರ್, ಹಿಂಗೇ ಬರಬೇಕು.
ಹ್ಞೂ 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 ಹ್ಞೂ.
ಶಿವನ ತಲೆ ಇರುವಂಥ ಗಂಗೆ ನಮ್ಮ ಬಾಯಿಂದ ಬರುತ್ತೆ.
ಓ,
ಎಲ್ಲಿಗೆ ಹೋಗುತ್ತೆ?
ಕಿವಿಗೆ.
ಹೋಗುತ್ತೆ, ಆತ್ಮಶುದ್ಧಿ ಆಗುತ್ತೆ.
ಹ್ಞೂ. ಓ, ಈ ಥರ.
ಇದು ಗಂಗೆ.
ಹ್ಞೂ ಹ್ಞೂ ಹ್ಞೂ
ತಲೆಯಲ್ಲಿ ಇಟ್ಬಿಟ್ಟು ಉಗುಳ್ತಾರಂತ ಯಾರಿಗೂ ಗೊತ್ತಿಲ್ಲ, ಅಲ್ಲಿ ಗಂಗೆ ಐತೆ ಇಲ್ಲಿ ಗಂಗೆ ಐತೆ ಅಂತ ಹೇಳ್ಬಿಟ್ಟು. ಎಲ್ಲೂ ಗಂಗೆ ಇಲ್ಲ, ಶಿವನ ತಲೆನಲ್ಲಿ ಇರೋದು ಗಂಗೆ.
ಹ್ಞೂ ಹ್ಞೂ.
ಆ ಗಂಗೆನಲ್ಲಿ ಸ್ನಾನ ಮಾಡ್ರಿ, ಅದು ಜ್ಞಾನ ಸ್ನಾನ.
ಆ ಮಾತುಗಳಲ್ಲಿ. ಓಹ್, ಈ ಥರ.
ಎಟ್ಟಾನಾಳ್ ಜ್ಞಾನಸ್ಥಾನ ಅಂತ ಹೇಳ್ತಾರೆ ಯಾರು ಕ್ರಿಶ್ಚಿಯನ್ನಲ್ಲಿ.
ಹಾಂ
ಎಟ್ಟಾನಾಳ್ ಜ್ಞಾನಸ್ಥಾನ ಅಂತ ಹೇಳ್ತಾರೆ.
ಹಾಂ
ಎಟ್ಟಾನಾಳ್ ಅಂದರೆ ತಮಿಳಲ್ಲಿ ಏನು ಗೊತ್ತಾ, ಈ ಅವರೆಲ್ಲ ಏನು ಅನ್ಕೊಂಡ್ಬಿಟ್ಟಿದ್ರೆ 8ನೇ ದಿನದ ಜ್ಞಾನಸ್ಥಾನ ಅಂತ ಹೇಳ್ಬಿಟ್ಟು.
ಹಾಂ. ಓಕೆ.
ಎಟ್ಟಾನಾಳ್ ಅಂದರೆ ಸಿಗದೇ
ಹಾಂ ಹಾಂ.
ಇರೋ ಅಂಥ ಜ್ಞಾನದ ಸ್ನಾನನ ಮಾಡು
ಹ್ಞೂ. ಅಂದರೆ ಗಂಗೆ ಸ್ನಾನ ಅಂದರೆ ನಾವು ಅನ್ಕೊತೀವಿ ನದಿಯಲ್ಲಿ ಹೋಗಿ ಸ್ನಾನ ಮಾಡ್ಕೊಂಬರೋದು.
ಸರ್. ಅದರಲ್ಲಿ ಯಾವಾಗಲೂ ಮೀನು ಇರ್ತವೆ ಸರ್.
ಹಾಂ.
ಹಂಗಾರೆ ಅದಕ್ಕೆ ಫಸ್ಟ್ ಸಿಗಬೇಕು ಮುಕ್ತಿ.
ಹ್ಞೂ ಹ್ಞೂ.
ಯಾರೋ ನಮ್ಮ ಇವರು ನಮ್ಮ ಕರ್ನಾಟಕದಲ್ಲಿ ಹೇಳ್ತಾರೆ ಒಬ್ರು ಯಾರೋ ಇವರು ಸ್ವಾಮಿಗಳು ಅಂತ ಹೇಳ್ತಾರೆ, ಅವ್ರು ಹೇಳ್ತಾರೆ ಅದಕ್ಕೆ ಫಸ್ಟ್ ಮುಕ್ತಿ ಸಿಗಬೇಕಲ್ಲ ಅಂತ ಹೇಳ್ತಾರೆ.
ಹೌದು, ಹೇಳ್ತಾರೆ. ಹೌದು.
ಕಪ್ಪೆ ಇರುತ್ತೆ, ಮೀನಿರುತ್ತೆ, ಅದಕ್ಕೆ ಫಸ್ಟ್ ಸಿಗ್ಬೇಕು ಮುಕ್ತಿ.
ಹ್ಞೂ.
ಅದಾ
ನೀವು ಹೇಳ್ತಾ ಇರೋದು ಬಂದು ಗಂಗೆ ಬಂದು.
ಆತ್ಮ ಸ್ನಾನ ಮಾಡು ಅಂತ ಹೇಳಿದ್ರು ಇನ್ನು ದೇಹಕ್ಕೆ ಸ್ನಾನ ಮಾಡು ಅಂತ ಹೇಳಿದಿಲ್ಲ.
ಹಾಂ.
ದೇಹಕ್ಕೆ ಶಾಂಪುಗಳಿದ್ದಾವೆ, ಶೀಗೆಕಾಯಿ ಐತೆ, ಅದಕ್ಕೆ ಸ್ನಾನ ಮಾಡಿ ದೇಹನ ತೊಳ್ಕೊಳೋದಕ್ಕೆ.
ಹೌದು. ಹ್ಞೂ
ಆತ್ಮ ಸ್ನಾನ ಮಾಡೋದಕ್ಕೆ ಗಂಗೆ ಬೇಕು ಸರ್. ಆ ಗಂಗೆ ಏನಂದರೆ ಶಿವನ ಜ್ಞಾನ, ಶಿವನ ಜ್ಞಾನ ಗಂಗೆ.
ಹ್ಞೂ ಹ್ಞೂ. ಇದು ಜ್ಞಾನ ಗಂಗೆ.
ಆ ಶಿವ ಪರಮಾತ್ಮನ ಜ್ಞಾನ ಎಲ್ಲಿದೆ ಅಂದರೆ ತಲೆಯಲ್ಲಿದೆ.
ಹ್ಞೂ
ಅದಕ್ಕೆ ಶಿವ ಗಂಗೆನ ತಲೆಯಲ್ಲಿಟ್ಟಿರೋದು.
ಹ್ಞೂ
ಗಂಗೆನ ತಲೆಯಲ್ಲಿಟ್ಬಿಟ್ಟು ಬಾಯಿಂದ ಉಗುಳಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆ ಉಗುಳಿನ ನೀರು ನೀನು ತಗೋ, ಅದರಲ್ಲಿ ಸ್ನಾನ ಮಾಡ್ಕೊಂಡು, ಅದರಲ್ಲಿ ಸ್ನಾನ ಮಾಡ್ಕೋ, ಅದರಲ್ಲಿ ಶುದ್ಧಿ ಆಗ್ತೀಯ.
ಹ್ಞೂ ಹ್ಞೂ
ಆ ಆತ್ಮನ ಶುದ್ಧಿ ಮಾಡಲಿಕ್ಕೆ ಜ್ಞಾನಗಂಗೆಯಿಂದ ಮಾತ್ರನೇ ಆತ್ಮ ಶುದ್ಧಿ ಮಾಡಬಹುದು ವಿನಃ ಬೇರೆ ಇನ್ಯಾವುದರಿಂದನೂ ಇದು ಮಾಡೋಕ್ಕಾಗಲ್ಲ, ಶುದ್ಧಿ ಮಾಡೋಕ್ಕಾಗಲ್ಲ. ಇವೆಲ್ಲವೂ ತತ್ವಗಳಿವು. ಅದಕ್ಕೆ ಹೇಳ್ತಿರೋದು ನಿಮಗೆ, ನೀವು ಏನೇ ನಿಮಗೆ ಇವರು ನಿಮ್ಮ ಆಡಿಯನ್ಸ್ ಅಥವಾ ಏನು ಹೇಳ್ತಾರೆ ವೀಕ್ಷಕರು ಇದ್ದಾರಲ್ಲ, ವೀಕ್ಷಕರು ನಿಮಗೆ ಎಂಥದೇ ಕ್ವಶನ್ ಆಗಲಿ ಅದು ಆಧಾರಪೂರ್ವಕವಾಗಿ ಒಬ್ಬೊಬ್ಬರ ಮನಸ್ಸು ಅರಿವು ಒಪ್ಕೊಳೋ ರೀತಿಯಾಗಿ ಹೇಳೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಹ್ಞೂ. ವೀಕ್ಷಕರು. ಹ್ಞೂ. ಖಂಡಿತ ಸರ್, ಯಾಕಂದರೆ ನಿಮ್ಮನ್ನಂತೂ ತುಂಬ ಜನ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ಗೆ ತುಂಬ ಜನ ಕರೆ ಮಾಡ್ತಾರೆ. ಅವ್ರಿಗೆ ಸಾಕಷ್ಟು ಅನುಮಾನಗಳು, ಡೌಟ್ಗಳು ಬರ್ಬೋದು.
ರಾತ್ರಿ 12 ಗಂಟೆಗೆ ಮಾಡಲಿ ಸರ್, ರಾತ್ರಿ 12 ಗಂಟೆಗೆ ಮಾಡಲಿ, ಇದನ್ನು ಮಾಡಲಿಕ್ಕೆ ನಾನು ತಯಾರಿದ್ದೀನಿ.
ಮಾತಾಡಿ. ಖಂಡಿತ ಖಂಡಿತ.
ಓಕೆ ಓಕೆ ರೈಟ್,
ಸೊ ಮತ್ತೆ ಸಿಗೋಣ ಸರ್, ಮತ್ತೆ ಒಂದಷ್ಟು ವಿಚಾರಗಳು ನಿಮ್ಮ ಜೊತೆ ಕಂಟಿನ್ಯೂ ಮಾತಾಡೋಣ.
ಖಂಡಿತವಾಗಿ ಖಂಡಿತವಾಗ್ಲು.
ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಪ್ರೇಕ್ಷಕರಿಗೆಲ್ಲ ನಮಸ್ಕಾರ.
ಹಾಂ ಸರ್.